ಆಗೋಷ್ಟೊತ್ತಿಗೆ ನಾವೇ ಇರ್ತೀವಿ ಅನ್ನೋದು ಹೇಳೋಕ್ಕಲ್ಲ ಈ ಫೀಲ್ಡ್. ಯಾಕೆ ನರಕ ಅಂತೂ ತಪ್ಪಿದ್ದಲ್ಲ, ಸ್ವರ್ಗ ಸಿಗಲ್ಲ ಇದ್ರಾಗೆ. ಬಟ್ ಆದ್ರೂ ವಿಧಿ ಇಲ್ಲ, ಓಡಿಸ್ಬೇಕು, ಓಡಿಸ್ತಾ ಹಿಂದೆ ದುಡ್ದು ಅಕಸ್ಮಾತ್ ಗಾಡಿ ಉಳಿಸ್ಕೊಳೋದು ಗ್ಯಾರಂಟಿ ಇಲ್ಲ. ಫ್ರೆಂಡ್ಶಿಪ್ ಅನ್ನೋದೇ ದೊಡ್ಡ ಫ್ರಾಡು.
ಇದು ಬಂದು ಐಷರ್ ಪ್ರೋ 2110. ಇದರಲ್ಲಿ 3760 cc 4 cylinder engine, 160 HP horse power, 500 newton meter torque ಇದೆ. ಇದಕ್ಕೆ 190 litre plastic polymer diesel tank ಇದೆ. 11,990 kg gross vehicle weight. ಅದರಲ್ಲಿ 7000 ಪೇಲೋಡ್ ಕೆಪಾಸಿಟಿ ಇದೆ.
ಇವಾಗ ನಮ್ಮ ಜೊತೆ ಬೇರೆ ಲೋಕೇಶ್ ಭಾಯ್ ಅವರು. Welcome Bhai.
Welcome, thank you.
Lokesh Bhai, ಇದು ಸೀಟೆಲ್ಲ ತೆಗ್ಸಿದ್ದ?
ಸೀಟು ಸ್ಲೀಪರ್ ಕಂಟೈನರ್ ಕಟ್ಟಿದ್ವಲ್ಲ, ಅವ್ರ ಹತ್ರ ಮಾಡ್ಸಿರೋದು.
ನೀವು ಸ್ವಂತ ಗಾಡಿನ?
ನಾವು ಸ್ವಂತ ಗಾಡಿ, ಒಂದೇ ಗಾಡಿ.
ಟ್ರಾನ್ಸ್ಪೋರ್ಟ್ ಲೋಡಿಂಗಾ, fix load?
Transport loading, ಫಿಕ್ಸ್ ಲೋಡಿಂಗ್.
Fix loading ಇಲ್ಲ. ಅಂದರೆ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ನಾವೊಂದು 10 ವರ್ಷ ಆಯಿತು ಡ್ರೈವಿಂಗ್ ಫೀಲ್ಡಿಗೆ.
ಬಂದಾಗಿಂದ ಕಂಟೈನರ್ ಓಡಿಸ್ತಿದ್ದೀರಾ?
ಹಾಂ, ಬಂದಾಗಿಂದ ಕಂಟೈನರ್.
ಬಂದಾಗಿಂದ ಸ್ವಂತ ಓನರ್ ಆಗಿದ್ದೀರಾ?
ಇಲ್ಲ, ಈಗ ಒಂದು ವರ್ಷ ಆಯಿತು ಗಾಡಿ ತೊಗೊಂಡಿದ್ದು. ಒಂದು ವರ್ಷದಿಂದ ಓನರ್.
ಎಲ್ಲಿಂದ ಜಾಸ್ತಿ ಲೋಡಿಂಗ್ ಮಾಡ್ತೀರಾ?
ಬೆಂಗಳೂರಿಂದ ಗೋವಾ, ಹೈದ್ರಾಬಾದ್.
ಅದೇ ಫಿಕ್ಸ್?
ಫಿಕ್ಸ್.
ಬೇರೆ ಕಡೆ ಎಲ್ಲೂ ಹೋಗಲ್ಲ?
ಬೇರೆ ಕಡೆ ಎಲ್ಲ.
ಪಾರ್ಸಲ್ ಅಂದರೆ ಎಲ್ಲ ಥರ ಪಾರ್ಸಲ್ ಮಾಡ್ತೀರಾ?
ಎಲ್ಲ ಪಾರ್ಸಲ್. ಮಾರ್ಕೆಟ್ ಬಾಡಿಗೆ ಏನಿದೆ ಅದು ಎಲ್ಲ ಪಾರ್ಸಲ್.
ಅಂದರೆ ಯಾವ್ಯಾವ ಥರ ಬರುತ್ತೆ?
ಯಾವ್ಯಾವ ಥರ ಅಂದರೆ ಈಗ ಟ್ರಾನ್ಸ್ಪೋರ್ಟಾಗಿ ಏನು ಲೋಡ್ ಇರುತ್ತಲ್ಲ ಆ ಥರ. ಅದು ಇದು ಅಂತ ಏನಿದಿಲ್ಲ. ಯಾವ್ದು ಲೋಡು ನಮಗೆ ನಮ್ಮ ಪಾಸಿಂಗ್ ಟನ್ನೇಜ್ ಒಳಗಿದ್ರೆ ಲೋಡ್ ಹೊತ್ಕೊಂತೀವಿ. ಆ ಥರ ಲೋಡ್ಗಳು ಗೋವಾದಿಂದ ಬೆಂಗಳೂರು, ಚೆನ್ನೈ, ಹೈದ್ರಾಬಾದ್.
ಸ್ವಂತ ಗಾಡಿ ಮಾಡಲಿಕ್ಕಿಂತ ಮೊದಲೇ ಯಾವ ಕಂಪ್ನಿ ಮೇಲಿದ್ರಿ?
ನಾವು ಒಂದು ಕ್ಷೇಮ ಮೆಡಿಕಲ್ ಅಂತೇಳಿ ಅದರಾಗಿದ್ವಿ.
ಹಾಂ, ಅವ್ರದ್ದು ಪಾರ್ಸಲ್ನ?
ಅವ್ರದ್ದಿಲ್ಲ, ಅವ್ರದ್ದು ಓನ್ ಆಗಿ ಮೆಡಿಷನ್ ಡಿಸ್ಟ್ರಿಬ್ಯೂಟರ್. ಅದ್ರಾಗಿದ್ವಿ. ಅದಾದ್ಮೇಲೆ ನಾವೀಗ ಓನ್ ಗಾಡಿ ಮಾಡಿದ್ವಿ.
ಹಾಂ, ಅದು ಚೆನ್ನಾಗಿಲ್ವಾ?
ಅದ್ರಾಗೆ ಅಂದರೆ ಸಂಬಳ ಕಮ್ಮಿ, ಬೇರೆಯವ್ರ ಹತ್ರ ಮಾಡೋ ಬದಲು ನಮ್ದು ಓನಾಗಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿದ್ವಿ.
ಹಾಂ, ಅಂದರೆ ಒಂದು ವರ್ಷ ಆಯ್ತು ಈ ಗಾಡಿ ತಂದು?
ಒಂದು ವರ್ಷ ಆಯ್ತು.
ನೀವು ಸ್ವಂತ ಓಡಿಸ್ತೀರಾ?
ಸ್ವಂತ ಓಡಿಸ್ತೀವಿ.
ಮಾರ್ಕೆಟಲ್ಲಿ ವ್ಯಾಲ್ಯೂ ಇದೆಯಾ?
ಮಾರ್ಕೆಟಾಗಿ ಇವಾಗ ಕಮ್ಮಿ ಇದೆ ಸರ್. ಅವಾಗೂ ಇವಾಗೂ ಹೋದ ವರ್ಷ ಇದ್ದಿದ್ದು ಮಾರ್ಕೆಟ್ ಇವತ್ತಿಲ್ಲ.
ಅಂದರೆ ಹೋದ ವರ್ಷ ಚೆನ್ನಾಗಿತ್ತಾ?
ಹೋದ ವರ್ಷ ಚೆನ್ನಾಗಿತ್ತು. ಗಾಡಿ ಬೇಜಾನ್ ಇದೆ. ಗಾಡಿ ಹೆಂಗೆ ಅಂದರೆ ಇವಾಗ ಓನ್ ಕಮ್ ಡ್ರೈವರ್ಗಳು ಬೇಜಾನಾಗಿ ಬಾಡಿಗೆಗಳು ಫುಲ್ ಡಲ್ ಮಾಡ್ತಾ ಇದ್ದಾರೆ. ಮುಂಚಾಗಿದ್ದಿದ್ದು ಬಾಡಿಗೆ ಇವತ್ತು ಬಾಡಿಗೆ ಸಂಪಾದನೆ ಇಲ್ಲ.
ಹಾಂ, ಹೋದ ಸಲ ಚೆನ್ನಾಗಿತ್ತು.
ಹೋದ ಸಲ ಚೆನ್ನಾಗಿತ್ತು. ಈ ವರ್ಷ ಕಮ್ಮಿನೇ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಎಲ್ಲ ಕಮ್ಮಿನೇ.
ಅಂದರೆ ಯಾವ ಥರದಲ್ಲಿ?
ಯಾವ ಥರ ಅಂದರೆ ಈಗ ಒಂದು ಬಾಡಿಗೆ ಒಂದು ಮಿನಿಮಮ್ ಅಂದರೆ ಒಂದು ಗೋವಾದಿಂದ ಬೆಂಗಳೂರಿಗೆ 20,000, 19,000 ಇದ್ದಿದ್ದು ಇವತ್ತು ಬರೀ 16,000, 17,000 ಬಾಡಿಗೆ ಹೇಳ್ತಾರೆ. ಗಾಡಿ ಜಾಸ್ತಿ, ಗಾಡಿ ಜಾಸ್ತಿ ಇರೋದ್ರಿಂದ ಹೆವಿ ಬಾಡಿಗೆಗಳು ಡಲ್ ಆಗಿದೆ. ಆ ಥರ ಒಂದು ಲೆಕ್ಕಾಚಾರದಾಗೆ ಗಾಡಿಗಳು ಓನ್ ಕಮ್ ಡ್ರೈವರ್ ಜಾಸ್ತಿ ಆಗಿ ಗಾಡಿಗಳು ಬಾಡಿಗೆಗಳು ಕಮ್ಮಿ ಆಗಿದೆ.
ಹಾಂ, ಆಫೀಸ್ ಗಾಡಿಯಿಂದ ಪ್ರಾಬ್ಲಮ್ ಆಗಿರೋದಲ್ಲ?
ಆಫೀಸ್ ಕಡೆಯಿಂದಲೇ ಪ್ರಾಬ್ಲಮ್. ಇವಾಗ ಏನು ಅಂದರೆ ಈಗ ನಾನು 20 ಕೇಳಿದ್ರೆ ಇನ್ನೊಬ್ಬ 19 ಅಂತ. ಇದರಿಂದ ಬಾಡಿಗೆಗಳು ಫುಲ್ ಡಲ್.
ಹಾಂ, ಆದರೆ ಲಾಸ್ ಆಗಲ್ವಾ?
ಲಾಸ್ ಇದೆ, ಬಟ್ ಆದರೂ ವಿಧಿ ಇಲ್ಲ, ಓಡಿಸ್ಬೇಕು, ಓಡಿಸ್ತಾ ಇದ್ದೀವಿ. ಇವತ್ತಿನ ಇದಕ್ಕೆ ಬೇರೆ ಕಡೆ ಹೋಗಿ ಡ್ರೈವಿಂಗ್ ಕೆಲಸ ಮಾಡಿದ್ರು ಇದೇ ಸಂಬಳ ಬರುತ್ತೆ. ಇವತ್ತು ಗಾಡಿ ಹಾಕಿದ್ರು ಇದೇ ಸಂಬಳ ಬರುತ್ತೆ.
EMI ಕಟ್ಟಿ 10,000 20,000 ವರ್ಕೌಟ್ ಆಗುತ್ತೆ.
ನಿಮಗೆ ಫ್ರೀ ಆಗಿದ್ರೆ ಏನು ಉಳಿಬೋದು?
ಮುಂದೆ ಫ್ರೀ ಆಗೋಷ್ಟೊತ್ತಿಗೆ ನಾವೇ ಇರ್ತೀವಿ ಅನ್ನೋದು ಹೇಳೋಕ್ಕಲ್ಲ ಈ ಫೀಲ್ಡ್. ಯಾಕೆಂದ್ರೆ ಮುಂದಿನ ಜೀವನ ಯಾರು ನಾವೇ ಆಗಲಿ ಇನ್ನೊಬ್ಬರೇ ಆಗಲಿ ಭವಿಷ್ಯ ಕಟ್ಟೋಕ್ಕಲ್ಲ. ಯಾಕೆಂದ್ರೆ ಇವತ್ತು ಹೋದ ವರ್ಷ ಇದ್ದಿದ್ದು ಈ ವರ್ಷ ಇಲ್ಲ. ಇನ್ನು 4 ವರ್ಷ ಮಿನಿಮಮ್ ಒಂದು 5 ವರ್ಷ EMI ಗಾಡಿಗಳು. 5 ವರ್ಷ ಆಗೋಷ್ಟೊತ್ತಿಗೆ ಗಾಡಿ ನಾನು 5 ವರ್ಷ ಆದ್ಮೇಲೆ ಉಳಿಯುತ್ತೆ ಉಳಿಯುತ್ತೆ ಅಂತ ಅನ್ಕೊಂಡು ತಂದರು ಇವತ್ತು ಮುಂದೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಮುಂದೆ ದುಡ್ದು ಅಕಸ್ಮಾತ್ ಗಾಡಿ ಉಳಿಸ್ಕೊಳ್ಳೋದು ಗ್ಯಾರಂಟಿ ಇಲ್ಲ. ಇವತ್ತಿನ ಲೆಕ್ಕ ಆ ರೇಂಜಿಗೆ ಬಂದಿದೆ. ಬಾಡಿಗೆ ಫುಲ್ ಕಮ್ಮಿ.
ಎಲ್ಲ ಮಾರ್ಕೆಟಲ್ಲೂ.
ಎಲ್ಲ ಮಾರ್ಕೆಟಲ್ಲೂ ಡಲ್ಲೆ. ಎಲ್ಲ ಓನ್ಲಿ ಟ್ರಾನ್ಸ್ಪೋರ್ಟ್ ಬಾಡಿಗೆಗಳು ಲೆಕ್ಕಾಚಾರ ಇಲ್ದಿದ್ದು ಬಾಡಿಗೆನೇ ಇರೋದು. ಸುಮ್ಮನೆ ಏನೋ ಓನ್ ಕಮ್ ಡ್ರೈವರ್ ಅಂತ ಇದೆ. ಈಗ ಓನ್ ಕಮ್ ಡ್ರೈವರ್ ಮಿನಿಮಮ್ ಅಂದ್ರೆ 20,000 ಆದರೆ ಅಕಸ್ಮಾತ್ 4 ಕಾಸು ಉಳಿಯೋದು. ಇವಾಗ 16-17 ಸಾವಿರಕ್ಕೆ ಹೋದ್ರೆ ಅಲ್ಲೇ 3,000 ಹೋಯ್ತಾ? ಅಲ್ಲಿ ಹೋದ್ರೆ ಇನ್ನೇನು ಉಳಿಯುತ್ತೆ? ಏನೋ ಒಂದು ನಾಲ್ಕಾಣಿ ನಾಲ್ಕು ಇದು ಉಳಿತಾ ಇಲ್ಲ. ಒಂದು ಲೆಕ್ಕಾಚಾರದಾಗೆ ಇವತ್ತಿನ ಫೀಲ್ಡ್ ಅಲ್ಲ ಈ ಗೂಡ್ಸ್ ಗಾಡೀಲಿ. ಎಷ್ಟು ಜನ ಓನ್ ಕಮ್ ಡ್ರೈವರ್ ಇದ್ದಾರೋ ಎಲ್ಲರೂ ಒಂದಲ್ಲ ಒಂದು ಲೆಕ್ಕಾಚಾರದಾಗ ಅನುಭವಿಸ್ತಾ ಇದ್ದಾರೆ. ಹೇಳ್ಕೊಳಲ್ಲ ಅಷ್ಟೇ. ಬಟ್ ಇವತ್ತು ಓಡ್ಸೋ ಕಿಲೋಮೀಟ್ರ್ ಇವತ್ತಿನ ಸಂಪಾದನೆಗೆ ಗಾಡಿ ಅಲ್ಲ.
ಮಾರ್ಕೆಟಲ್ಲಿ ವ್ಯಾಲ್ಯೂ ಇಲ್ಲ ಆದ್ರೂ ಯಾಕೆ ಸ್ವಂತ ಗಾಡಿ ತಂದ್ರಿ?
ಅವಾಗ ಅಂದ್ರೆ ನಮಗೆ ಸ್ಟಾರ್ಟಿಂಗ್ ಅಂದ್ರೆ ಬೇರೆ ಓನರ್ ಹತ್ರ ಹೋದ್ರೆ ಸಂಬಳಗಳು ಕೂಡ ಕೈ ಅನ್ಸೋದು, ಬಿಡು ಓನ್ ಗಾಡಿಯಾಗಿ ಮಾಡ್ಕೊಳೋಣ ಅಂತ ಲೆಕ್ಕಾಚಾರಕ್ಕೆ ತಂದ್ವಿ. ಇವಾಗ ಓನ್ ಕಮ್ ಡ್ರೈವರ್ ಆದಾಗಲೇ ಇದ್ರ ಫೀಲ್ಡ್ ಏನು ಅನ್ನೋದು ಗೊತ್ತಾಯಿತು. ಇವಾಗ ಅಷ್ಟಕ್ಕೆ ಸಂಪಾದನೆಗಳು ತುಂಬ ಡಲ್. ಅವಾಗ ನಂಗಿಲ್ಲ ಸಂಪಾದನೆಗಳು.
ಅಲ್ಲಿ ಪಾರ್ಸೆಲ್ ಲೋಡಲ್ಲಿ ಇಷ್ಟು ಕಾಂಪಿಟೇಷನ್ ಇದೆ ಅಂತ ಇದ್ದರೆ ಕಂಟೈನರ್ ಬಿಟ್ಟು ಬಾಡಿ ಗಾಡಿ ತರ್ಬೋದಿತ್ತಲ್ಲ?
ಹಾಂ, ಬಾಡಿ ಗಾಡಿ ಸರ್ ಇವತ್ತು ಮಳೆಗಾಲದಾಗೆ ಈಗ ಲೋಡ್ಗಳಾಗಲ್ಲ. ನಮಗೆ ಇರೋದು ಸರ್ವೀಸಲ್ಲಿ ಅನುಭವ ಇರೋದು ಕಂಟೈನರಲ್ಲಿ. ನಾನು ಡ್ರೈವಿಂಗ್ ಮಾಡಿ ಕಂಟೈನರೇ ಓಡಿಸ್ತಿರೋದು.
ನೀವು ಬಂದಾಗಿಂದ ಕಂಟೈನರ್ ಓಡಿಸ್ತಿದ್ದೀರ?
ಕೊರಿಯರಾಗಿ ಓಡಿಸ್ಕೊಂಡಿದ್ದೆ. ಅವ್ರು ಕರೆಕ್ಟಾಗಿ ಸಂಬಳ ಕೊಟ್ಟಿದ್ರೆ ಇವತ್ತು ಯಾರು ಓನ್ ಕಮ್ ಡ್ರೈವರ್ ಗಾಡಿಗಳು ತತ್ತಿರಲಿಲ್ಲ. ಅವ್ರು ಉಳಿಯಲ್ಲ ಉಳಿಯಲ್ಲ ಅಂತ ಅವರು ಅಯ್ಯ ಅನ್ನಿಸ್ತಾರೆ. ಆ ಕಾರಣಕ್ಕೆ ಒಂದು ಸ್ವಲ್ಪ ಇರಲಿ ನಮ್ದರ ಗಾಡಿ ಓಡಿಸ್ಕೊಳ್ಳೋಣ ಅಂತ ಹೇಳಿ ಗಾಡಿಗಳು ತರ್ತಾರೆ. ಬಿಟ್ಟರೆ ಇಲ್ಲಾಂದ್ರೆ ಕರೆಕ್ಟಾಗಿ ಓನರ್ಗಳು ಕರೆಕ್ಟಾಗಿ ಪೇಮೆಂಟ್ ಕೊಟ್ಟರೆ ಯಾವ ಡ್ರೈವರ್ಗಳು ಗಾಡಿ ತರಬೇಕು ಅನ್ನೋ ಮನಸ್ಸು ಬರಲ್ಲ. ಇವತ್ತು ಓನರ್ಗಳು ಕರೆಕ್ಟಾಗಿ ಪೇಮೆಂಟ್ ಕೊಡ್ಲಿಲ್ದಕ್ಕೆ ಒಂದು ಸ್ವಲ್ಪ ಜವಾಬ್ದಾರಿ ಇರೋ ಅಂತಾರೆ ಗಾಡಿ ತರ್ತಾರೆ. ಬಿಡು ಅವ್ರ ಹತ್ರನೂ ಅಯ್ಯ ಅನ್ಕೊಂಡ್ ಮಾಡಬೇಕು, ಅದ್ರ ಬದಲು ನಮ್ದರ ಹಾಕೊಂಡು ಅಯ್ಯ ಅನ್ನೋದಪ್ಪ ಇದು ಏನೋ ಮಾಡ್ಕೊಳೋಣ ಅಂತೇಳಿ ತರ್ಬೇಕಷ್ಟೆ.
ನೀವು ಕಚ್ಚಾ ಮಾಲಿಗೆಲ್ಲ ಹೋಗಲ್ಲ ಈ ಗಾಡಿ?
ಕಚ್ಚಾ ಮಾಲಿಗೆ ಹೋಗಲ್ಲ. ಪಾರ್ಸಲ್ ಮಾಮೂಲಿ ಬಾಕ್ಸ್ಗಳು ಕಂಟೈನರ್ ಏನು ಲೋಡ್ ಇದೆಯೋ ಆ ಥರ ಲೋಡ್ಗಳಿಗೆ ಹೋಗ್ತೀನಿ ನಾನು. ಕಚ್ಚಾ ಮಾಲ್ಗಳಿಗೇನು ಹೋಗಲ್ಲ ನಾನು.
ಇದಕ್ಕೆ ಕಚ್ಚಾ ಮಾಲ್ ಕೊಡ್ತಾರೆ ಆದರೆ?
ಕಂಟೈನರ್ಗೆ ಇಲ್ಲ. ಕಂಟೈನರ್ ಟೆಲಿಕಾಸ್ಟು ಕಮ್ಮಿ ಬಾಡಿಗೆ ಅಂದರೆ ಏನು ಬೇಕಾದ್ರೂ ತುಂಬಿಸ್ತಾರೆ. ಕಂಟೈನರ್ ಆಗಲಿ ಓಪನ್ ಆಗಲಿ ಏನು ಬೇಕಾದ್ರೂ ತುಂಬಿಸ್ತಾರೆ. ಒಟ್ಟು ಕಮ್ಮಿ ಬಾಡಿಗೆ ಆಗಬೇಕು. ಅದು ಕಮ್ಮಿ ಬಾಡಿಗೆ ಇಲ್ಲ ಅಂದರೆ ನನಗೆ ಈ ಗಾಡಿ ಬೇಡ ಆ ಗಾಡಿ ಬೇಡ ಅಂತಾರೆ ಅಷ್ಟೇ. ಅದು ಒಂದು ಮೈನ್ ಇಂಪಾರ್ಟೆಂಟ್ ಇದೆ.
ಅದೇ ಕಚ್ಚಾ ಮಾಲಿಗೆ ಈ ಗಾಡಿ ನಡೆಯಲ್ಲ.
ಕಚ್ಚಾ ಮಾಲಿಗೆ ನಡೆಯಲ್ಲ, ಓಪನ್ ಗಾಡಿ ತರ್ತೀವಿ.
ಈ ಗಾಡಿ ಏನಿದ್ರು ಪಾರ್ಸಲ್ ಲೋಡಿಗೆ ಅಂದರೆ
ಪಾರ್ಸಲ್ ಲೋಡ್ಗೆ ಕಂಟೈನರಲ್ಲಿ ಅಂದರೆ ಆಲ್ಮೋಸ್ಟು ಪಾರ್ಸಲ್ ಲೋಡು ಎಲ್ಲ ಥರದ್ದು.
ಎಲ್ಲ ಥರ ಪಾರ್ಸಲ್. ಇದೆ ಅಂತ ಫಿಕ್ಸ್ ಇಲ್ಲ.
ಇದೇ ಅಂತ ಫಿಕ್ಸ್ ಇಲ್ಲ, ಇದೇ ಅಂತ ಕಂಪ್ನಿ ಫಿಕ್ಸ್ ಇಲ್ಲ. ನಮಗೆ ಬಾಡಿಗೆ ಯಾವುದು ಬರುತ್ತೋ ಅದಕ್ಕೆ ಹೋಗ್ತಾ ಇರೋದು.
ಲೋಡಿಂಗ್ ಯಾವ ಥರ ಸೆಟ್ ಮಾಡ್ತೀರಾ?
ನಾವು ಟ್ರಾನ್ಸ್ಪೋರ್ಟ್ ಕಡೆಯಿಂದ ಫೋನ್ ಮಾಡಿ ಹೇಳಿರ್ತೀವಿ ಗಾಡಿ ಬಂದಿದೆ ಅಂತ. ನಮಗೆ ಸೆಟ್ ಆಯ್ತು ರೇಟು ಅಂದರೆ ಹೋಯ್ತೀವಿ, ನಮಗೆ ಸೆಟ್ ಆಗಲಿಲ್ಲ ಅಂದರೆ ಇಲ್ಲ ಬೇಡ ಸರ್ ಅದು ಆಗಲ್ಲ ನಾವು ಹೋಗಲ್ಲ, ಆರ್ಟ್ ಮಾಡ್ತೀವಿ.
ಹಾಂ, ಹಾಲ್ಟ್ ಮಾಡ್ತೀರಾ?
ಒಂದಿನ ಆರ್ಟ್ ಆದರೆ ಉದಾಹರಣೆ 300 ರೂಪಾಯಿ ಊಟ ತಿಂಡಿ ಬರ್ಬೋದು. ಆದರೆ ಪೂರ್ತಿ ಹೋಯ್ತು ಅಂದರೆ 2,000 3,000 ಬಾಡಿಗೆ ಕಮ್ಮಿ ಹೋದೆ ಅಂದರೆ ನಾವೇನು ಉದ್ಧಾರ ಆಯ್ತೀವಿ? ಅದು ಆಗಲ್ಲ. ಅದಕ್ಕೆ ಎಷ್ಟೋ ಜನ ಆಲ್ಮೋಸ್ಟ್ ಏನು ರನ್ನಿಂಗ್ ಇದ್ರು ಸಾಕು, ಬಟ್ ಎಲ್ಲೋ ಒಂದು ಕಡೆ ಈ ಕಡೆಯಿಂದ ಹೋದ್ರೆ ಆ ಕಡೆಯಿಂದ ಉಳಿಯುತ್ತೆ, ಏನು ಉಳಿಯಲ್ಲ. ಆ ಥರ ಅನ್ಕೊಂಡು ಉಳ್ಕೊಂಡ್ರೆ ದುಡಿದ್ರೆ ಟೈರ್ ದೇಕೆಗೂ ಹಾಕ್ಸೋಕ್ಕಾಗಿಲ್ಲ. ಇವತ್ತು ಓನರ್ಗಳು ಎಷ್ಟೋ ಜನ ಅಯ್ಯಂದು ಅಯ್ಯಂದು ವಾಪಸ್ ಬರ್ತಾರೆ.
ಅದು ಬೇಡ ಅನ್ನೋ ಒಂದು ಕಾರಣಕ್ಕೆ ಕರೆಕ್ಟಾಗಿ ಸಮಾಧಾನವಾಗಿ ತಾಳ್ಮೆಯಿಂದ ಹೊಡೆದು, ಅಕಸ್ಮಾತ್ ಇವತ್ತಲ್ಲ ನಾಳೆ ಸಂಪಾದನೆ ಆಯ್ತದೆ ಅನ್ನೋ ಒಂದು ಲೆಕ್ಕಾಚಾರ ಕುಡಿಬೇಕು ಬಿಟ್ರೆ ಅವ್ನು ಹೊಡಿತಾನೆ ಇವ್ನು ಹೊಡಿತಾನೆ ಅಂತ ಕಾಂಪಿಟೇಷನ್ ಆಗಿ ಹೊಡೆದು ಇವತ್ತು ಏನು ಸಂಪಾದನೆ ಮಾಡಿಲ್ಲ ರೀ.
ಹಾಂ ಹಾಂ. ಇವಾಗ ಎಲ್ಲಿಂದ ಲೋಡ್ ಮಾಡ್ಕೊ ಬಂದಿದ್ರಿ?
ನಾನು ಬೆಂಗಳೂರಿಂದ ಮಾಡ್ತೀನಿ, ಆರ್ಮಿ
ಏನು ಲೋಡ್ ಮಾಡಿದ್ರಿ? ಆರ್ಮಿಗೆ, ಕಾರವಾರಿಗೆ.
ಸರ್.
ಇವಾಗ ಹೋಗುವಾಗ ಲೋಡ್ ಮಾಡಿ ಹೋಗ್ತೀರಾ?
ಹೋಗ್ಬೇಕಾದ್ರೆ ಕುಮಟಾದಿಂದ ಲೋಡಿದ್ವಿ, ಹೆಬ್ಬಾಳಕ್ಕೆ ಲೋಡಿದ್ವಿ, ಅದು ಗಾರ್ಮೆಂಟ್.
ಹಾಂ ಹಾಂ ಹಾಂ. ಅಂದರೆ ಯಾವಾಗಲೂ ಇರುತ್ತೆ?
ಇಲ್ಲ, ರೆಗ್ಯುಲರ್ ಇದ್ದರೆ ನಮಗೆ ಗೊತ್ತಿರೋರು ಕಸ್ಟಮರ್ ಅವರು ಇದ್ದರೆ ಹೇಳ್ತಾರೆ, ಇಲ್ಲ ಅಂದರೆ ಇಲ್ಲ.
ಹಾಂ ಹಾಂ ಹಾಂ.
ಅದಕ್ಕೆ ವೇಟಿಂಗಲ್ಲಿ ಒಂದಿನ ವೇಟಿಂಗಲ್ಲಿ ಇಲ್ಲೇ ಇದ್ದೀನಿ.
ಹ್ಞೂ
ನಾಳೆ ಬೆಳಿಗ್ಗೆ ಲೋಡ್ ಆಗ್ತದೆ.
ಹ್ಞೂ
ಗೋವಾಕ್ಕೆ ಹೋದ್ರೆ ಸುಮ್ಮನೆ ಕಿಲೋಮೀಟ್ರ್ ಜಾಸ್ತಿ ಓಡುತ್ತೆ, ಸುಮ್ಮನೆ ಅದ್ರ ಬದಲು ಹಿಂಗೆ ಮುಂದಕ್ಕೆ ಹೋಗ್ಬೋದಲ್ಲ ಬೆಂಗಳೂರಿಗೆ ಅಂತೇಳಿ ವೇಟಿಂಗಲ್ಲಿ ಇದ್ದೀನಿ.
ಹಾಂ ಹಾಂ. ಅಂದರೆ ಬೆಂಗಳೂರಿಂದನೇ ಲೋಡಿಂಗ್ ಮಾಡೋದು, ಬೇರೆ ಕಡೆಯಿಂದ?
ಬೆಂಗಳೂರಿಂದ ಇಲ್ಲ ಗೋವಾಕ್ಕೆ ಹೋದ್ರೆ ಎಲ್ಲಿಂದ ಟೆಲಿಕಾಸ್ಟ್ ಎಲ್ಲಿರ್ತೀವೋ ಅಲ್ಲಿಂದ ಲೋಡ್, ಬೇರೆ ಕಡೆ ಎಲ್ಲೂ ಜಾಸ್ತಿ ಹೋಗಲ್ಲ.
ಹಾಂ, ಬೇರೆ ಕಡೆ ಎಲ್ಲೂ ಜಾಸ್ತಿ ಹೋಗಲ್ಲ. ಹಾಂ
ಎಲ್ಲೋದ್ರೂ ಸಂಪಾದನೆ ಇಲ್ಲ ರೀ.
ಹಾಂ
ಇಡೀ ದೇಶನೇ ಸುತ್ತರಿದ್ರು ಇವತ್ತೇನು ನಾವು ಸುತ್ತರಿತೀವೋ ಅಷ್ಟ್ರಾಗೆ ಇರೋದು ಸಂಪಾದನೆನೇ ದೇಶನೆಲ್ಲ ಸುತ್ತರಿಸುತ್ತೆ.
ಹಾಂ
ಒಟ್ಟು ನಾವು ಗೊತ್ತಿಲ್ಲದ ಕಡೆ ಎಲ್ಲ ಹೋಗಿ ಅವ್ರ ಹತ್ರ ಹೇಳ್ದಂಗೆ ಕೇಳ್ಕೊಂಡು ಅಯ್ಯ ಅನ್ಕೊಂಡು ಬರೋ ಬದಲು ಗೊತ್ತಿರೋ ಕಡೆಗೆ ಒಂದಿನ ಆಲ್ಟ್ ಆದರೂ ಅಕಸ್ಮಾತ್ ಹೆಂಡತಿ ಮಕ್ಕಳು ಅಂತ ನೆಮ್ಮದಿಯಾಗಿ ಇಟ್ಕೊಂಡು ಓಡಿಸ್ಬೋದು.
ಹಾಂ ಹಾಂ. ಆದರೂ ಬೇರೆಯವರೆಲ್ಲ ಹೇಳ್ತಾರಲ್ಲ, ಲಾಂಗ್ ಹೋದಷ್ಟು ಬಾಡಿಗೆ ಉಳಿಯುತ್ತಂತ.
ಲಾಂಗ್ ಹೋದಷ್ಟು ಹೆಂಗೆ ಅಂದರೆ ಒಟ್ಟು ಏನು ಅಂದರೆ ಈಗ ಇಲ್ಲಿ ಲೋಡ್ ಆಗುತ್ತೆ ಅನ್ಕೊಳ್ಳಿ, 1 ಲಕ್ಷ ಬಾಡಿಗೆ ಅನ್ಕೊಳ್ಳಿ, ಕಿಲೋಮೀಟ್ರ್ ಲೆಕ್ಕ ಹಾಕ್ತಲೇ ಹೋಯ್ತಾರೆ ಅವರ ಈಗ ಅಕಸ್ಮಾತ್ 1 ಲಕ್ಷ ಬಾಡಿಗೆ ಅಂದರೆ 3000 ಕಿಲೋಮೀಟ್ರ್ ಹೋಗ್ತಾರೆ.
ಹಾಂ ಹಾಂ
ಅದನ್ನ ಲೆಕ್ಕ ಹಾಕಿದ್ರೆ ಇಲ್ಲೇ ಇಲ್ಲೇ ಬರುತ್ತೆ. 1000 ಕಿಲೋಮೀಟ್ರ್ ಓಡಿಸ್ತೀನಿ ಅಂದರೆ 2 ದಿನ ಓಡಿಸ್ತಾರೆ, ಅಲ್ಲೊಂದಿನ ಆಲ್ಟು ಇಲ್ಲೊಂದಿನ ಲೋಡ್ಗೆ ಆಲ್ಟು, ನಾ ಒಂದು ವಾರ ಕತೆ ಆಗುತ್ತೆ.
ಹ್ಞೂ
ಇನ್ನು ಅಲ್ಲಿ ಲೋಡ್ ಸಿಕ್ಕಿದ್ರೆ ಬೇಗ ಬರ್ತಾರೆ, ಇಲ್ಲಾಂದ್ರೆ 10-15 ದಿನ ಆಗ್ತದೆ.
ಹ್ಞೂ
ಅಟ್ಲೀಸ್ಟ್ ಇಲ್ಲೇ 2 ಟ್ರಿಪ್ ಹೊಡೆದ್ರೆ ಇಲ್ಲೇ ಅಷ್ಟೇ ಉಳೀತದೆ.
ಹ್ಞೂ
ಬಟ್ ಅಲ್ಲೆಲ್ಲ ಹೋಗ್ಬಿಟ್ಟು ಲೋಡ್ ಆಗಲಿಲ್ಲ ಅಂದರೆ ವಾಪಸ್ ಎಂಟಿ ಬರೋಂಗಿರಲ್ಲ ಉದಾಹರಣೆ. ಆಮೇಲೆ ಗೊತ್ತಿಲ್ದಿದ್ದ ಜನ ಇರ್ತಾರೆ, ಆಮೇಲೆ ನಮಗೆ ಗಾಡಿ ಟ್ರಾನ್ಸ್ಪೋರ್ಟ್ಗಳಾರು ಗೊತ್ತಿರಲ್ಲ, ಆಲ್ಟ್ ಮಾಡಿಸ್ತಾರೆ.
ಹಾಂ
ಆಲ್ಟ್ ಮಾಡಿ ಲೋಡ್ ಅವ್ರು ಹೇಳಿದ ಬಾಡಿಗೆ ತುಂಬ್ಕೊಂಬಂದ್ರೆ ಬಂದಂಗೆ, ಇಲ್ಲಾಂದರೆ ವಾರ ಆದರೂ ಅಲ್ಲೇ ಇರಬೇಕು.
ಹಾಂ. ನೀವು ಪೇಮೆಂಟ್ ಕೊಡೋದಿಲ್ಲ ಅಂತಲೇ ಸ್ವಂತ ಗಾಡಿ ತಂದಿದ್ದಾ?
ಹಾಂ, ಪೇಮೆಂಟ್ ಓನರ್ಗಳು ಕರೆಕ್ಟಾಗಿ ಪೇಮೆಂಟ್ಗಳು ಹಾಕಿದರೆ ನಮಗೇನು ಸ್ವಂತ ಗಾಡಿ ಅವಶ್ಯಕತೆ ಇರಲಿಲ್ಲ.
ಹಾಂ ಹಾಂ
ನಮ್ಮ ಅನುಭವದಲ್ಲಿ ನಾವು 10 ವರ್ಷ ಡ್ರೈವಿಂಗ್ ಕೆಲಸ ಮಾಡಿದ್ದೀವಿ ಅಂದರೆ ಇನ್ನು 10 ವರ್ಷ ಇವತ್ತಿನ ಜೀವನದಲ್ಲಿ ನಾವು ಈ ಓಡಿಸಿರಮ್ಮಮ್ಮ ಅಂದರೆ ಒಂದು 25 ವರ್ಷ ಓಡಿಸ್ಬೋದು ಒಬ್ಬ ಮನುಷ್ಯ ಕರೆಕ್ಟಾಗಿ ಇವತ್ತಿನ ಟ್ರಾಫಿಕ್ಕಿಗೆ.
ಹಾಂ ಹಾಂ
ಅಂಥದ್ರಾಗೆ ಇವತ್ತು ಗಾಡಿ ಮಾಡ್ಕೊಂಡಿದ್ದೀವಿ ಅಂದರೆ ಓನ್ ಕಮ್ ಡ್ರೈವರಾಗಿ ಎಲ್ಲಾರ ಕೆಲಸ ಮಾಡಿದ್ರೆ ಅಟ್ಲೀಸ್ಟ್ ನಮ್ಗೆ ಗಾಡಿನಾರ ಉಳಿಯುತ್ತೆ, ಅಷ್ಟೇ ಒಂದು ಬೆನಿಫಿಟ್.
ಹಾಂ
ಬಿಟ್ಟರೆ ಇದ್ರಾಗ ಏನು ಇವತ್ತು ಬೇರೆಯವ್ರ ಹತ್ರ ಮಾಡಿದರೆ ಸಂಬಳ ಬರೋದು, ನಮ್ಮ ಗಾಡಿ ನಾವು EMI ಕಟ್ಕೊಂಡು
ಹಾಂ. ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮುಂದೆ ಇಂಪ್ರೂವ್ ಆಗ್ಲಿಕ್ಕೆ ಸಾಧ್ಯ ಇಲ್ವಾ?
ಸಾಧ್ಯನೇ ಇಲ್ಲ.
ಹಾಂ, ಅಂದರೆ ಯಾಕೆ?
ಅದಂತೂ ಯಾವುದೇ ಕಾರಣ, ಯಾಕೆಂದರೆ ಬೇಜಾನ್ ಗಾಡಿ ಬರ್ತಾ ಇದೆ ಇವತ್ತು.
ಹಾಂ
ನಾನೇನು ಹೇಳ್ತೀನಿ ಗೊತ್ತಾ, ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇದ್ದರೆ ಗಾಡಿ ಉಳಿಸ್ಕೋಬೋದು. ಗ್ರೌಂಡ್ ಅಂದರೆ ಈಗ ಏನೋ ಅವ್ರದ್ದು ಓನಾಗಿ ಮನೆ ಕಡೆಗೆ ಏನಾರ ಒಂದು 4 ಕಾಸು ದುಡ್ಡು ಬರುತ್ತೆ ಅಂದರೆ ಒಂದು ಟೈರ್ ಹಾಕ್ಸ್ತೀನಿ ಅಂದರೆ 1,10,000 ಆಗ್ತದೆ ಈಗ 6 ಟೈರು.
ಹ್ಞೂ ಹಾಂ
ಒಂದು ವರ್ಷ ಅನ್ನೋ ಅಷ್ಟೊತ್ತಿಗೆ ಬರ್ತವೆ ಕೈಗೆ. ಇನ್ಸೂರೆನ್ಸ್ ಕಟ್ಟಿದ್ರೆ 70,000, ಟ್ಯಾಕ್ಸು ಅದು ಇದು 75,000 ಬರ್ತದೆ.
ಹ್ಞೂ
ಇಷ್ಟೆಲ್ಲ ಕಟ್ಟಿ ಇವತ್ತು ಉಳಿಸ್ಕೊಂತೀನಿ ಅಂದರೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇದ್ದಾನೆ ಉಳಿಸ್ಕೊಂತಾನೆ.
ಹಾಂ
ಬರೇ ಸುಮ್ಮನೆ ತಮಾಷೆ ಗಾಡಿ DL ಮೇಲೆ ಕೊಡ್ತಾರೆ ಗಾಡಿ ಅಂತ ತಂದರು ಅವತ್ತಿನ ದಿನ ಒಂದು ವರ್ಷ ತನಕ ಓಡಿಸ್ತಾರೆ.
ಹಾಂ
6 ತಿಂಗಳು ವರ್ಷ ಓಡಿಸ್ಬಿಟ್ಟು ಸಂಪಾದನೆ ಆಗಲಿಲ್ಲ ಅಂದರೆ ಏನು ಉಳಿಲಿಲ್ಲ ಏನು ಉಳಿಲಿಲ್ಲ ಅಂತ ವಾಪಸ್ ಕೊಡ್ತಾರೆ.
ಹಾಂ.
ಅದಕ್ಕೆ ತಡ್ಕಂತೀನಿ, ಇಲ್ಲ ನನ್ನ ಬ್ಯಾಕ್ಗ್ರೌಂಡಾಗ ಸಪೋರ್ಟ್ ಐತೆ ಅನ್ನೋಂಥರ ಮಾತ್ರ ನಾಲ್ಕು ಕಾಸು ಅಕಸ್ಮಾತ್ ಗಾಡಿ ಉಳಿಸ್ಕೊಂತಾರೆ. ನನ್ ತಿಳ್ದಂಗೆ ಸಪೋರ್ಟ್ ಇಲ್ದಾರೆ ಯಾವುದೇ ಕಾರಣಕ್ಕೂ ಇವತ್ತಿನ ಬಾಡಿಗೆಲಿ ಉಳಿಸ್ಕೊಂತಾರೆ.
ಇನ್ನು ಮುಂದೆ ಯಾವತ್ತೂ ಇಂಪ್ರೂವ್
ಮುಂದೆ ಬರುತ್ತೆ ಅನ್ನೋದು ಸುಳ್ಳು. ಮುಂದೆ ಬರುತ್ತೆ ಅನ್ನೋದೇ ಕನ್ಸಾಗೆ ನೆನೆಸ್ಕೋಬೇಕು, ಆ ರೇಂಜಿಗೆ ಬಂದೈತೆ ಅಷ್ಟೇ. ಇವತ್ತು ಓನ್ ಕಮ್ ಡ್ರೈವರ್ ಗಾಡೀಲಿ 50% ಇದೆ, ಟ್ರಾನ್ಸ್ಪೋರ್ಟ್ ಗಾಡಿ 50% ಇದ್ರೆ, ಓನ್ ಕಮ್ ಡ್ರೈವರ್ ಗಾಡಿ 50% ಇದ್ರೆ ಬಾಡಿಗೆಗಳು ಹೆಂಗೆ ಅಂದ್ರೆ ಈಗ ಇವರು ತಾಳ್ಮೆ ಇರಲ್ಲ ಅಷ್ಟು ಜನ. ಈಗ ಹೊಸಬ್ರು, ಈಗ ನಮಗೆ ಅಂದ್ರೆ ಈಗ 10 ವರ್ಷದಿಂದ ಈ ಫೀಲ್ಡಾಗೆ ಬಂದಿದ್ವಿ, ಬಾಡಿಗೆ ಏನಿರ್ಬೋದು, ಇಷ್ಟು ಕಿಲೋಮೀಟರ್ಗೆ ಎಷ್ಟು ಬಾಡಿಗೆ ಇರ್ಬೋದು ಅಂತ ಆ ಥರಕ್ಕೆ ಹೋಗ್ತೀವಿ. ಹೊಸಬ್ರು ಏನು ಮಾಡ್ತಾರೆ ಹೇಳಿ? ಸುಮ್ಮನೆ ಅವ್ರಿಗೆ 16,500 ಅಂದ್ರೆ ಒಂದ್ಸರಿ ಆಯ್ತು ಹೋಗ್ತೀವಿ ಅಂತಾರೆ. ಅವ್ರಿಗೇನು ಇಲ್ಲಿ ನಾನೇನೋ ಬಾಡಿಗೆ ಹೊಡೆದೆ ಅನ್ನಂಗೆ ಆಗ್ತದೆ. ಅಲ್ಲಿ ಹೋಗಿ ಲೆಕ್ಕ ಹಾಕಿದ್ರೆ ನಾಲ್ಕು ಕಾಸು ಉಳ್ದಿರಲ್ಲ. ಇವತ್ತು ಈ ಗಾಡಿ ತತ್ತೀನಿ ಅಂದ್ರೆ ಮಿನಿಮಮ್ ಅಂದ್ರೆ 28 ಲಕ್ಷ ರೂಪಾಯಿ ಬೀಳುತ್ತೆ. ಲೋನ್ ಎಲ್ಲ ಕ್ಲಿಯರ್ ಮಾಡಿ ಅಪ್ರಾಕ್ಸಿಮೇಟಾಗಿ ಗಾಡಿ ನಿಲ್ಲಿಸ್ತೀನಿ, ಲೋನ್ ಕ್ಲಿಯರ್ ಅಂದ್ರೆ 32-33 ಲಕ್ಷ ಬೀಳುತ್ತೆ. ಇವತ್ತು ಆ ಗಾಡಿ 5 ವರ್ಷ ಆದ್ಮೇಲೆ ಮಾರಿದ್ರೆ ಮಿನಿಮಮ್ ಅಂದ್ರೆ 13-14 ಲಕ್ಷಕ್ಕೆ ಗಾಡಿ ಹೋಗ್ತದೆ. 15 ಲಕ್ಷ ರೂಪಾಯಿ ಲಾಸು. ಉದಾಹರಣೆ 5 ವರ್ಷ ಸಂಪಾದನೆ ಮಾಡಿ ಲೋನ್ ಕಟ್ತಾನೆ, ಇನ್ನೇನು ಏನು ಇದರಿಂದ ಎತ್ತಿಕೊಂಡಿರೋರು ಯಾರು ಇಲ್ಲ ಬಿಡಿ. ಓನ್ ಕಮ್ ಡ್ರೈವರ್ ಆಗಾದ್ರೂ ಯಾಕಂದ್ರೆ ಮತ್ತೆ ಜೀವನ ಮಾಡ್ಬೋದು. ಅದೇ ಜವಾಬ್ದಾರಿಯಾಗಿದ್ದು ಓಡ್ಸಾನ. ಆದ್ರೆ ಅನ್ಜವಾಬ್ದಾರಿ ಇದ್ರೆ ಅದನ್ನು ಮಾಡಲ್ಲ. 3 ತಿಂಗಳು 2 ತಿಂಗಳು ಓಡಿಸ್ತಾನೆ, ಗಾಡಿ ವಾಪಸ್ ಶೆಡ್ಡಿಗೆ ಬಿಡ್ತಾನೆ ಅಷ್ಟೇ.
ನೀವು ಏನನ್ನು ನೋಡಿ ಐಷರ್ ತಂದಿದ್ದು?
ನಾವು ಅಂದ್ರೆ ನಾನು ಓಡಿಸ್ತಿದ್ದೆ 10 ವರ್ಷದಿಂದ ಇದೆ ಗಾಡಿ.
ಐಷರ್.
ಐಷರಲ್ಲೇ ಇದ್ದಿದ್ದು.
ಬೇರೆ ಗಾಡಿ.
ಮೈಲೇಜ್ ಚೆನ್ನಾಗಿದೆ, ಬಟ್ ಎಲ್ಲ ಒಂದ್ ಕಡೆ ಸೇವು, ಮೈಲೇಜು, ಗಾಡಿ ಮೇಂಟೆನೆನ್ಸು, ನಮ್ಮ ಅನುಭವಕ್ಕೆ ಕಂಫರ್ಟಬಲ್ ಇದೆ ಗಾಡಿ.
ಬೇರೆ ಎಲ್ಲ ಹೇಳ್ತಾರಲ್ಲ ಐಷರ್ ಮೇಂಟೆನೆನ್ಸ್ ಜಾಸ್ತಿ ಅಂತ.
ಮೇಂಟೆನೆನ್ಸ್ ಜಾಸ್ತಿ ಅಂದರೆ, ಬಟ್ ಏನು ಅಂದರೆ ನಾವು ಓಡಿಸೋ ವಿಧಾನದಲ್ಲಿ ಇರುತ್ತೆ. ನಾವು ಈಗ ಇದಕ್ಕೆ ಎಷ್ಟು 6.5 ಟನ್ ಕಂಟೈನರ್ ಲೆಸ್ ಆದರೆ 6.5 ಟನ್ ಪಾಸಿಂಗ್. ನಾವು 10 ಟನ್ ತುಂಬಿದ್ರೆ ಗಾಡಿ ಹೋಗ್ತದೆ. ನಾವು ಎರಡು ಉದಾಹರಣೆ ಅಪ್ರಾಕ್ಸಿಮೇಟ್ ಒಂದು 5 ಟನ್ ನೋಡಿಲ್ಲಿ, 6 ಟನ್ ನೋಡಿಲ್ಲಿ ಗಾಡಿ ತಡೀತದೆ. ನಾವು ತಂದ್ಬಿಟ್ಟು ನಮ್ಮ ಜೀವನಕ್ಕೋಸ್ಕರಾಗಿ ಇದನ್ನ ತುಂಬಿ ತುಂಬಿ ಅಯ್ಯ ಅನ್ಸ್ಬಿಟ್ಟು ಲಾಸ್ಟಿಗೆ ಅಯ್ಯೋ ಅದು ಮುರಿದೋಯ್ತು, ಇದು ಮುರಿದೋಯ್ತು, ಟೈರ್ ಹೊಡೆದೋಯ್ತು, ಐಷರಾಗೆ ಅದು ಕಂಪ್ಲೇಂಟ್. ನನ್ನ ಗಾಡಿ ಬಂದು ಒಂದು ವರ್ಷ ಐತೆ, ಯಾವುದು ಇವತ್ತಿನವರೆಗೂ ನನಗೆ ಕಂಪ್ಲೇಂಟು ಅನ್ಸಿಲ್ಲ.
ಏನು ಕಂಪ್ಲೇಂಟ್?
ಏನು ಕಂಪ್ಲೇಂಟು ಅನ್ಸಿಲ್ಲ. ಮಾಮೂಲಿ ಆಯಿಲ್ ಸರ್ವೀಸು ಅದು ನಾರ್ಮಲ್ ಬಂದೇ ಬರ್ತದೆ, ಅದು ಗಾಡಿ ಮೇಲೆ ಅದು ಬಂದೇ ಬರ್ತದೆ. ಇವತ್ತಿನವರೆಗೂ ನನಗೆ ಏನು ಕಂಪ್ಲೇಂಟು ಅಂತ ನನಗೆ ಗೊತ್ತಿಲ್ಲ ಗಾಡೀಲಿ. ನನ್ನ ನಂಬಿಕೆಯಲ್ಲೇ ನನಗೆ ಕಂಫರ್ಟಬಲ್ ಗಾಡಿ.
ನಿಮಗೆ ಐಷರೇ ಹಿಡ್ಸುತ್ತೆ?
ಐಷರ್ ಇರ್ತದೆ. ನಾವು ಯಾವತ್ತಂದ್ರೂ ಐಷರಲ್ಲೇ ಬಿಟ್ರೆ ಬೇರೆ ಯಾವ್ದು ಬ್ರ್ಯಾಂಡ್ ಚೇಂಜ್ ಮಾಡಲ್ಲ.
ಇವಾಗ ಇದಕ್ಕೆ ಮಾರ್ಕೆಟಲ್ಲಿ ಇದು ಕಾಂಪಿಟೇಷನ್ ಯಾವ ಗಾಡಿ ಇದೆ?
ಇದನ್ ಕಾಂಪಿಟೇಷನ್ ಅಂದ್ರೆ ಇವತ್ತು ಆಡ್ ಬ್ಲೂ ಮೈಲೇಜ್ ಐತಿದೆ.
ಇದಕ್ಕೆ?
ಇದಕ್ಕೆ ಡೀಸೆಲ್ ಮೈಲೇಜ್ ಐತೆ. ನೀಟಾಗಿ ಮೇಂಟೆನೆನ್ಸ್ ಮಾಡಿರೋ ಸೂಪರ್ ಗಾಡಿ. ಎಲ್ಲ ಗಾಡಿ ಕಂಪಲ್ಸರಿ ಲೆಕ್ಕ ಹಾಕಿದ್ರೆ ಐಷರ್ 100ಕ್ಕೆ 90% ಬೆಸ್ಟ್. ಬೇರೆ ಗಾಡಿ ಅಂದರೆ ಒಂದು ಸ್ವಲ್ಪ ಮೈಲೇಜ್ ಕಮ್ಮಿ, ಆಡ್ ಬ್ಲೂ ಜಾಸ್ತಿ ಕುಡಿತವೆ, ಇವತ್ತಿನ ಬಾಡಿಗೆಗಳಿಗೆ ವರ್ಕೌಟ್ ಆಗಲ್ಲ. ಇದು ಹೆಂಗೆ ನಮ್ಮ ಮನಸ್ಸಿಗೆ ಹೆಂಗೆ ಅನ್ಸಿ ಡ್ರೈವಿಂಗ್ ಮಾಡ್ತೀವೋ ಭಾಳ ಇಂಟ್ರೆಸ್ಟಾಗಿ ಇಟ್ಟು ನೀಟಾಗಿ ನಿಧಾನಕ್ಕೆ ಸರಿಯಪ್ಪ ಸಮಾಧಾನವಾಗಿ ಓಡಿಸ್ತೀನಿ ನೀಟಾಗಿ, ಎಷ್ಟು ಫುಲ್ ಗಾಡಿ ಮೇಲೆ ತಾಳ್ಮೆ ಇಟ್ಟು ಹೊಡೆದ್ರೆ ಮೈಲೇಜ್ ನಾವು ಅನ್ಕೊಂಡಂಗೆ ಮೈಲೇಜ್ ಕೊಡುತ್ತೆ. ಮೈಲೇಜ್ಗೇನು ಮೋಸ ಇಲ್ಲ ಗಾಡಿ. ಇದು ಸುಮ್ಮನೆ ರಫ್ ಅಂಡ್ ಟಫ್ ಹೊಡಿತೀನಿ, ಗಾಡಿ ಓಡಿಸೋ ಥರ ಹೆಂಗೆ ಬೇಕಂಗೆ ಓಡಿಸ್ತೀನಿ ಅಂದರೆ ಮೈಲೇಜ್ ಇಲ್ಲ ಗಾಡಿ.
ನೀಟಾಗಿ ಬಳಸಿರೆ ಒಟ್ಟು ಇದೆ ಗಾಡಿ.
ಹಾಂ.
ನಮ್ಮ ಕೈಲಿ ನಮಗೆ ಗ್ಯಾರಂಟಿ ಇದೆ. ಐಷರ್ ನಾನು ಕರೆಕ್ಟಾಗಿ ಒಂದು 6 ವರ್ಷ ಐಷರಿಗೆ ಬಂದು 6 ವರ್ಷದಿಂದ ನೋಡ್ತಿದ್ದೀನಿ, ಯಾವುದು ಗಾಡಿ ನನಗೇನು ಫೇಲ್ಡ್ ಗಾಡಿ ಅನ್ಸಿಲ್ಲ.
ಹಾಂ. ಹ್ಞೂ.
ಈ ಗಾಡೀಲಿ
ಹಾಂ, ಇದಕ್ಕಿಂತ ದೊಡ್ಡ ಗಾಡಿಗೆ ಮಾರ್ಕೆಟಲ್ಲಿ ವ್ಯಾಲ್ಯೂ ಇಲ್ವಾ?
ಮಾರ್ಕೆಟಾಗೇನ ನಮ್ಮ ಅಪ್ರಾಕ್ಸಿಮೇಟ್ ನಾವು ಈ ಲೆಕ್ಕಾಚಾರದ ಗಾಡಿನೇ ಓಡಿರೋದು.
ಹಾಂ.
ಇದಕ್ಕಿನ್ನೂ ಎಲ್ಲದಕ್ಕೂ ಅಷ್ಟೇ.
ಹಾಂ.
ಇವತ್ತು ಏನಂದ್ರೆ ಒಂದು ಲಾರಿ ತಗೊಳ್ಳಿ, ಅವ್ರಿಗೆ ಅವ್ರ ಕಾಂಪಿಟೇಷನ್ ಐತೆ, ನಮಗೆ ನಮ್ಮ ಕಾಂಪಿಟೇಷನ್ ಐತೆ.
ಹಾಂ.
ಕಾಂಪಿಟೇಷನ್ ಇಲ್ದಿದ್ದ ಜೀವನನೇ ಇಲ್ಲ ಇದು.
ಹಾಂ.
ಮುಂಚೆಗೆ ಅಂದರೆ ಈಗ ಒಂದು 5 ವರ್ಷದ ಹಿಂದೆ ಏನಂದರೆ ಡೀಸೆಲ್ ರೇಟ್ ಕಮ್ಮಿ ಇತ್ತು.
ಹಾಂ.
ಇವತ್ತು 60 ರೂಪಾಯಿ ಡೀಸೆಲ್ ಇದ್ದಾಗೂ ಇದೇ ಬಾಡಿಗೆ ಹೊಡಿತಾ ಇದ್ರು. ಇವತ್ತು 100 ರೂಪಾಯಿ ಡೀಸೆಲ್ ಬಂದರು ಇದೇ ಬಾಡಿಗೆ ಹೊಡಿತಾ ಇದ್ರು.
ಅಂದರೆ ಗಾಡಿ ಜಾಸ್ತಿ ಇದೆ.
ಗಾಡಿ ಜಾಸ್ತಿ.
ಹಾಂ.
ಅವತ್ತು ಗಾಡಿ ಕಮ್ಮಿ, ಟೋಲ್ ಕಮ್ಮಿ, ಡೀಸೆಲ್ ಕಮ್ಮಿ. ಇವತ್ತೆಲ್ಲ rate, diesel rate, toll rate, ಇವತ್ತೊಂದು ಬಾಡಿಗೆನೂ ಅದೇ ರೇಟ್. 5 ವರ್ಷಕ್ಕೆ ಪ್ರಪಂಚ ಬೆಳೆದೈತೆ ಬಿಟ್ಟರೆ ಗಾಡಿ ಯಾವುದೇ ಕಾರಣಕ್ಕೂ ಬೆಳೆದಿಲ್ಲ, ಬೆಳೆಯೋದು ಇಲ್ಲ.
ಹಾಂ. ಹಾಂ.
ಮುಂದಕ್ಕೆ ಬೆಳಿತೀನಿ ಅನ್ನೋ ಸುಳ್ಳು ಈ ಫೀಲ್ಡಾಗೆ.
ಹಾಂ, ಆದ್ರೂ ಗಾಡಿ ತರ್ತಾನೆ ಇದ್ದಾರೆ.
ಆದ್ರೂ ತರ್ತಾರೆ.
ಹಾಂ, ಏನಕ್ಕೆ?
ಅದೇ ಒಂದು ಏನು ಕಾರಣ ಅಂದರೆ ಬೇರೆಯವ್ರ ಹತ್ರ ಕರೆಕ್ಟಾಗಿ ಸಂಬಳ ಬರಲ್ವಲ್ಲ ಅನ್ನೋ ಒಂದು ಎಷ್ಟೋ ಜನ ಜವಾಬ್ದಾರಿ ಮಾಡಿ ಅಟ್ಲೀಸ್ಟ್ ಗಾಡಿ ಉಳಿಸ್ಕೊಳ್ಳೋಣ, ಎಲ್ಲ ಒಂದು ನೆಮ್ಮದಿಯಾಗಿ ಜೀವನ.
ಹಾಂ. ಹಾಂ. ಹ್ಞೂ.
ಈಗ ಅವು ಬೇರೆಯವ್ರ ಹತ್ರ ಹೆಂಗೆ ಗೊತ್ತಾ, ಇವಾಗ ನೋಡಿ ಇಲ್ಲಿ ಆಲ್ಟ್ ಮಾಡಿದ್ದೀವಿ ಅಂದರೆ ಒಂದಿನ ಉದಾಹರಣೆ, ನಾವು ಲೋಡ್ ಗ್ಯಾರಂಟಿ ಇಟ್ಕೊಂಡು ಆಲ್ಟ್ ಮಾಡಿದ್ದೀವಿ. ಬೇರೆಯವ್ರ ಹತ್ರ ಇದ್ದರೆ ಇಲ್ಲಿ ಆಲ್ಟ್ ಮಾಡಕ್ಕೆ ಬಿಡಲ್ಲ, ನಾಳೆ ನಾಳೆಗೆ ಆಗ್ತದೆ, ಇವತ್ತು ಹೋಗು ಅಂತಾರೆ.
ಹಾಂ.
ಆ ಥರ ಎಲ್ಲ ಒಂದು ಕಡೆ ಎಲ್ಲ ಜವಾಬ್ದಾರಿ ಮಾಡೋರಿಗೆ ಸ್ವಲ್ಪ ಮಾನಸಿಕವಾಗಿ ಕಿರಿಕಿರಿ ಮಾಡ್ತಾರೆ.
ಹಾಂ.
ಈಗ ಅವ್ರ ಲೆಕ್ಕಕ್ಕೆ ಅವ್ರು ಬದುಕೋದು ನೋಡ್ತಾರೆ, ನಮ್ಮ ಲೆಕ್ಕಕ್ಕೆ ನಾವು ಬದುಕೋದು ನೋಡ್ತೀವಿ.
ಡ್ರೈವರ್ ಆಗಿಯೇ ಓನರ್ ಆಗಿದೆ.
ಡ್ರೈವರಾಗೆ ಓನರ್ ಆಗಿದ್ದು 5 ವರ್ಷ ಐಷರು.
ಹಾಂ, ಬಂದು.
ಮುಂಚೆಗೆ ನಾವು ಊರ ಕಡೆಗೆಲ್ಲ ಬೊಲೆರೋ ತಗೊಂಡು ಅದ್ರಾಗೂ ಪರವಾಗಿಲ್ಲ ಚೆನ್ನಾಗಿ ದುಡ್ದು.
ಹಾಂ.
ಒಟ್ಟು ಬೆಂಗಳೂರಿಗೆ ಬಂದು 10 ವರ್ಷ ನಾನು.
ಹ್ಞೂ.
10 ವರ್ಷದಾಗೆ ಒಂದು 9 ವರ್ಷ ಡ್ರೈವರ್ ಕೆಲಸ ಮಾಡಿದ್ದೀನಿ.
ಹಾಂ.
ಈಗ 1 ವರ್ಷ ಆಯ್ತು ಡ್ರೈವರ್.
ಹಾಂ, ಮುಂದೆ ಜಾಸ್ತಿ ಗಾಡಿ ಮಾಡ್ಬೇಕಂತಿದ್ದಾರಾ?
ಗಾಡಿ ಮೇಲೆ ಆಸೆ ಇಲ್ಲ.
ಹಾಂ.
ಏನೋ ನಾವು ಇನ್ನೊಬ್ರ ಹತ್ರ ಕೆಲಸ ಮಾಡಬಾರ್ದು, ನಮ್ಮ ಜೀವನ ನಮಗೆ ಇರಬೇಕು ಅನ್ನೋದು ಅಷ್ಟೇ ಇದ್ರಾಗೆ.
ಹಾಂ.
ಇನ್ನು ಗಾಡಿ ಮಾಡ್ತೀನಿ ಅಂದರೆ ಏನೂ ಸಂಪಾದನೆ ಮಾಡೋಕ್ಕಾಗಲ್ಲ, ಡ್ರೈವರ್ ಇಟ್ಟು ಏನೂ ಸಂಪಾದನೆ ಮಾಡೋಕ್ಕಾಗಲ್ಲ.
ಹಾಂ.
ಮುಂದಿನ ದಿನ ಒಂದಿನ ಎಂದೂ ಈ ಫೀಲ್ಡಾಗ ಬೆಳಿತೀನಿ ಅನ್ನೋ ಸುಳ್ಳು.
ಹಾಂ.
ಒಟ್ಟು ಓನ್ ಕಮ್ ಡ್ರೈವರ್ ಅಂದರೆ ಬೇರೆಯವ್ರ ಹತ್ರ ಮಾಡೋ ಬದಲು ನಮ್ಮ ಗಾಡಿ ನಾವು ಒಂದು 10 ಉಳಿಲಿ 20 ಉಳಿಲಿ, ಗಾಡಿ ನಮ್ಮ ಖುಷಿಗೆ ನಾವು ಇಟ್ಕೊಂಡು ದುಡಿತೀವಿ ಅನ್ನೋ ಒಂದು ನಂಬಿಕೆ ಅಷ್ಟೇ.
ಹಾಂ.
ಎಲ್ಲ ಒಂದು ಕಡೆ ಲೋನ್ ತೀರಿದ್ರೆ ನಂಬಿಕೆ ಐತೆ, ನಾಲ್ಕು ಕಾಸು ಸಂಪಾದನೆ ಮಾಡ್ತೀವಿ ಅಂತ.
ಹಾಂ. ಹಾಂ, ನೀವು ಕಂಪ್ನಿಗೆ ಅಟ್ಯಾಚ್ ಮಾಡಲ್ವಾ?
ಕಂಪ್ನಿ ಅಟ್ಯಾಚ್ ಅಂದ್ರೆ ಇವತ್ತು ಏನು ಬಾಡಿಗೆ ಇಲ್ಲ. ಇವತ್ತು ನಮ್ದು EMI ಬಂದು 40,000 EMI ಬರ್ತದೆ.
ಹಾಂ.
ಒಂದು ಕಂಪ್ನಿ ಅಂದರೆ 1 ಲಕ್ಷ ಬಿಲ್ ಕೊಡ್ತಾರೆ, 40,000 ಡೀಸೆಲ್ ಆಗುತ್ತೆ, 40,000 EMI ಆಗುತ್ತೆ. ಇನ್ನೆಷ್ಟು ಸಂಬಳ ಉಳಿತೆ? 20,000 ಉಳಿತೆ. 20,000ಕ್ಕೆ ಒಂದು ತಿಂಗಳಿಗೆ ಮಿನಿಮಮ್ ಅಂದರೆ 15,000 ನೀನು ಓಡಿಸು ಬಿಡು, ಟ್ಯಾಕ್ಸು, ಇನ್ಸೂರೆನ್ಸು, ಟೈರ್ ಖರ್ಚು, ಹಳ ಮುಳ ಅಂದರೆ ಒಂದು ತಿಂಗಳಿಗೆ 15,000ರಿಂದ 18,000 ಖರ್ಚು ಬರುತ್ತೆ.
ಹಾಂ.
ನಾನು ಓಡಿಸಿರೋ ಬರುತ್ತೆ, ಓಡಿಸಿರೋ ಬರುತ್ತೆ, ಟ್ಯಾಕ್ಸ್ ಓಡೇ ಓಡುತ್ತೆ, ಇನ್ಸೂರೆನ್ಸು ಟ್ಯಾಕ್ಸ್ ಅದು ನೀನು ಗಾಡಿ ನಿಲ್ಸಿದ್ದೀನಿ ಅಂದ್ರೂ ನಿಲ್ಲಲ್ಲ, ಅದು ಓಡೇ ಓಡ್ತದೆ.
ಹಾಂ. ಹ್ಞೂ.
ಅದನ್ನು ಪ್ರತಿಯೊಂದು ಲೆಕ್ಕ ಹಾಕಿರೋ ಒಂದು ತಿಂಗಳಿಗೆ 20,000 ರನ್ನಿಂಗಲ್ಲಿ ಗಾಡಿ ಅಪ್ರಾಕ್ಸಿಮೇಟ್ ರನ್ನಿಂಗಲ್ಲಿ 20,000 ರೂಪಾಯಿ.
ಹಾಂ.
ವರ್ಷಕ್ಕೆ ಕಡಿಮೆ ಅಂದರೆ 1.5 ಲಕ್ಷ ನಾರ್ಮಲ್ ಅಂದ್ರೆ ಬರುತ್ತೆ.
ಹಾಂ.
ಇನ್ನು ಬೇರೆ ದೊಡ್ಡ ದೊಡ್ಡ ಕೆಲಸ ಅದು ಬಂದಾಗಲೇ ಗೊತ್ತು.
ಹಾಂ.
ಈಗ ನಾರ್ಮಲ್ ಅಂದ್ರೆ 1.5 ಲಕ್ಷ 2 ಲಕ್ಷ ರೂಪಾಯಿ ಮೇಂಟೆನೆನ್ಸ್ ಬಂದೇ ಬರುತ್ತೆ. ಏನೇ ಓನ್ ಕಮ್ ಡ್ರೈವರ್ ಆದರೂ ಅದು ಮಾಡಲೇಬೇಕು.
ಹಾಂ.
ಅದು ಗಾಡಿ ಬೇರೆ ಬೇರೆ ದೊಡ್ಡ ದೊಡ್ಡ ಕೆಲಸ ಬಂದರೆ ಅದ್ರ ಮೇಲೆ ಜಾಸ್ತಿ ಹೋಯ್ತದೆ, ಅದು ಏನೇನು ಬರುತ್ತೋ ಅದ್ರ ಮೇಲೆ.
ಹ್ಞೂ. ಹಾಂ.
ನಾರ್ಮಲ್ ಅಂದ್ರೆ 1.5 ಲಕ್ಷ ಅಂತೂ ಬಂದೇ ಬರುತ್ತೆ.
ಹಾಂ, ನೀವು ಬ್ಯಾಂಕ್ ಲೋನ್ ಮಾಡಿ ತಂದಿದ್ದಾ, ಫೈನಾನ್ಸ್ ಮಾಡಿದ್ದು?
ಇಲ್ಲ, ಫೈನಾನ್ಸಲ್ಲಿ.
ಫೈನಾನ್ಸೇ.
ಹಾಂ,
ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ, ಫೈನಾನ್ಸ್ ಮಾಡಿದರೆ ಜಾಸ್ತಿ ಕಟ್ಟಬೇಕಾಗತ್ತಂತ.
ಅದೇ. ಬಟ್ ಏನಂದ್ರೆ ನಾವು ಹೇಳ್ತೀವಲ್ಲ, ದುಡ್ದು ಕಟ್ತೀನಿ ಅನ್ನೋ ಧೈರ್ಯ.
ಹಾಂ.
ನಮ್ಗೆ ಹೆಂಗೆ ಅಂದ್ರೆ, ನಮ್ಮ ಈಗ 40,000 EMI ಅಂದರೆ ಒಂದು 15 ದಿನ ದುಡಿತೀನಿ ಅನ್ನೋ ಒಂದು ನಂಬಿಕೆ ಇದೆ.
ಹಾಂ.
ಅದ್ರ ಮೇಲೆ ಒಟ್ಟು ನಮ್ಗೊಂದು 30,000 ಸಂಬಳ ಉಳಿಯೋಷ್ಟು ಸರಿ. ಇವತ್ತಿನ ಲೆಕ್ಕ EMI ಕಟ್ಟಿ ಒಂದು 30,000 20,000 ಸಂಬಳ ಅಷ್ಟೇ.
ಹ್ಞೂ. ಹಾಂ.
ಇವತ್ತು ಇನ್ನು 4 ವರ್ಷ ಆದ್ಮೇಲೆ ಇರ್ತೀವೋ ಸಾಯ್ತೀವೋ ಗೊತ್ತಿಲ್ಲ, ಅದಂತೂ ಮುಂದೆ ಬರುತ್ತೆ ಬರುತ್ತೆ ಅಂತ ಕನಸು ಮುಂದಕ್ಕೆ ಇಕ್ಕೊಂಡು ಹೋಗ್ಬೇಕಷ್ಟೇ ಈ ಫೀಲ್ಡಾಗೆ.
ಹಾಂ. ಹಾಂ.
ಆ ಥರ ಅನ್ಕೊಂಡು ತಂದು ಇವತ್ತೆಷ್ಟೋ ಜನ ಶೆಡ್ಡಿಗೆ ಬಿಟ್ಟಾರೆ ಗಾಡಿಗಳು.
ಹಾಂ.
ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇದ್ರೆ ಮೇಂಟೈನ್ ಮಾಡ್ಬೋದು ಅಷ್ಟೇ ಗುರು. ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ದಲೆ ಸುಮ್ಮನೆ ಗಾಡಿ ತೊಗೊಂಡು ನಾವು ಬರೀ ಗಾಡಿ ಓಡಿಸ್ತೀನಿ ಅಂದರೆ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹಾಂ.
ಈಗ ಯಾವುದೋ ಹೆಂಗೆ ಅಂದರೆ ಬೆಂಗಳೂರಿಗೆ ಬರ್ತಾರೆ, ಬರೀ ಏನು ಗಾಡಿಲೇ ದುಡ್ದು ಗಾಡಿಲೇ ಸಂಸಾರ ಜೀವನ ಅನ್ನೋ ಅಂಥವ್ರಿಗೆ ಗಾಡಿ ಅಲ್ಲ.
ಹಾಂ.
ಸುಮ್ಮನೆ ತರೋದು ಅನ್ನೋದು ಆಸೆ ಅನ್ನೋದು ದೊಡ್ಡ ಇದು. ಈಗ ನಮ್ಗೇನು ಬೇಕೋ, ನಾವು ನಮ್ಗೇನು ಇದರಿಂದ ಇನ್ನೂ 10 ಗಾಡಿ ಮಾಡಬೇಕು ಅನ್ನೋ ಆಸೆ ಐತೆ ಅಂತ ತಂದರೆ ಬಟ್ ಅವಾಗ ಗೊತ್ತಾಗುತ್ತೆ ಜೀವನ ಏನು ಅನ್ನೋದು.
ಹ್ಞೂ. ಹ್ಞೂ.
ಇವತ್ತು ಯಾರು ಕಾಂಪಿಟೇಷನ್ ಇಲ್ದಲೆ ಸಂಪಾದನೆ ಇಲ್ಲ ಗುರು.
ಹಾಂ.
ಇವತ್ತು ನಾನು ಇವತ್ತು 20,000ಕ್ಕೆ ಹೋದೆ ಅಂದರೆ ನಾಳೆ ಎದ್ದು 19,000ಕ್ಕೆ ಹೋಗೋರು ಇರ್ತಾರೆ. ಇವತ್ತು ಹೆಂಗೆ ಅಂದರೆ ನಾನು ಯಾವುದೋ ಒಂದು ಬಾಡಿಗೆ ರೆಗ್ಯುಲರ್ ಹೋಗ್ತಿರ್ತೀನಿ, ಬೇರೆಯವ್ರಿಗೆ ಕೊಟ್ಟೆ ಅಂದರೆ ನಾನು 20,000ಕ್ಕೆ ಹೋದ್ರೆ ನೆಕ್ಸ್ಟ್ ಅವ್ನು 19,500 ಅಣ್ಣ ನನಗೆ ಫೋನ್ ಮಾಡಿ ಅಂತಾರೆ. ಅವಾಗ ಏನು ಸಂಪಾದನೆ ಮಾಡ್ತಾರೆ? ಈಗ ಫ್ರೆಂಡ್ಶಿಪ್ ಅನ್ನೋದೇ ದೊಡ್ಡ ಫ್ರಾಡು ಹೇಳ್ಬೇಕು ಅಂದರೆ, ಸಂಪಾದನೆಯಲ್ಲಿ ಫ್ರಾಡು.
ಹಾಂ.
ಒಂದೇನೋ ಒಂದು ಒಳ್ಳೆ ಲೆಕ್ಕಾಚಾರಕ್ಕೆ ಬದುಕ್ತೀನಿ ಅಂದರೆ ಟ್ರಾನ್ಸ್ಪೋರ್ಟ್ ಇಟ್ಕೊಂಡು ನೀಟಾಗಿ ಇರೋದ್ರಾಗೆ ಬದುಕ್ಬೇಕಷ್ಟೆ.
ಹಾಂ.
ಬೇರೆ ಯಾವುದೇ ಲೆಕ್ಕಾಚಾರದಾಗೆ ನಮ್ಗೆ ಅವ್ರು ಆಗ್ತಾರೆ ಇವ್ರು ಆಗ್ತಾರೆ ಅನ್ಕೊಂಡು ಎಷ್ಟೋ ಜನ ಸಪೋರ್ಟಾಗಿ ಫ್ರೆಂಡ್ಶಿಪ್ಪಲ್ಲಿ ತಂದಿರೋರು ಇದ್ದಾರೆ, ಗೊತ್ತಿಲ್ದಲೇ ತಂದಿರೋರು ಇದ್ದಾರೆ. ಇವತ್ತು ಗೊತ್ತಿಲ್ದಲೇ ತಂದವ್ರು 3 ತಿಂಗಳು ಓಡ್ಸಕ್ ಬಿಡಲ್ಲ ಈ ಫೀಲ್ಡ್ ಇದು ಮಾಡ್ಬಿಡ್ತಾರೆ.
ಸರಿ. ಹಾಂ.
50,000 EMI ಕಟ್ಟಿ ಅಂದರೆ ಇವತ್ತು ನಾನು 4 ತಿಂಗಳಿಂದ ನನಗೆ ಬರೀ 10,000 ಸಂಬಳ ಉಳಿದೈತೆ. ಉಂಡು ತಿಂದು EMI ಕಟ್ಟಿ 10,000 ಸಂಬಳ ಉಳಿದೈತೆ. ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ ಅಂದರೆ ಇವತ್ತು 80,000 ಇನ್ಸೂರೆನ್ಸ್ ಟ್ಯಾಕ್ಸ್ ಯಾರು ಎಲ್ಲಿಂದ ಕಟ್ತಾರೆ? ಏನೋ ತಿಂಗಳ 50,000 ಉಳಿದ್ರೆ ವರ್ಷಕ್ಕೆ ಒಂದು 4-5 ಲಕ್ಷ ಉಳಿದ್ರೆ ಎತ್ತಿಕೊಂಡಿರ್ತಾರೆ, ಕಟ್ತಾರೆ.
ಹ್ಞೂ.
ಅದೇ ಉಳಿದಿಲ್ಲ ಅಂದ್ರೆ ಎಲ್ಲಿಂದ ಕಟ್ತಾರೆ? ಡ್ರೈವರ್ ಲೈಫಲ್ಲಿ ಒಳ್ಳೆ ಕಂಪ್ನಿ ಟ್ರಾನ್ಸ್ಪೋರ್ಟು, ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟ್ಗಳು ಸಿಕ್ಕಿ ನೀಟಾಗಿ ಜವಾಬ್ದಾರಿ ಮಾಡಿದ್ರೆ ಅಟ್ಲೀಸ್ಟ್ ಅವ್ರಿಗೊಂದು 30-40 ಸಾವಿರ ಸಂಬಳ ದುಡ್ಕೊಂಡು ನೆಮ್ಮದಿಯಾಗಿರ್ತಾರೆ.
ಹಾಂ.
ಹೆಂಗೆ ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೊಡೆಯೋದು, ಈ ಕರೆಕ್ಟಾಗಿರೋ ಓನರ್ ತೆಗೆ ಒಳ್ಳೆ ಡ್ರೈವರ್ ಇರಲ್ಲ, ಒಳ್ಳೆ ಡ್ರೈವರ್ ಇರೋತ್ತಾಗೆ ಕರೆಕ್ಟಾದ ಇವ್ರು ಇರಲ್ಲ.
ಹಾಂ. ಹಾಂ.
ಓನರ್ ಬೇಕಂತಾರೆ ಗಾಡಿಗಳು ತರ್ತಾರೆ, ಅಂತರ್ತಕ್ಕೆ ಹೋಯ್ತಾರೆ.
ಹಾಂ.
ಒಂದು ತಿಂಗಳು 2 ತಿಂಗಳು ಅವ್ರಿಗೆ ಕಟ್ಟಕ್ಕೆ ಮೇಂಟೆನೆನ್ಸ್ ಆಗಲ್ಲ ಅಂದಮೇಲೆ ಇವ್ರಿಗೆ ಸಂಬಳ ಎಲ್ಲಿಂದ ಕೊಡ್ತಾರೆ?
ಹಾಂ.
ಕಷ್ಟ.
ಹಾಂ.
ಇವತ್ತಿನ ಇದ್ರಾಗೆ ಯಾರು ಕರೆಕ್ಟಾದ್ದು ಟ್ರಾನ್ಸ್ಪೋರ್ಟು ಈಗ 100 ಗಾಡಿ 200 ಗಾಡಿ ಇಂಥರ್ತಗಿದ್ರೆ ಅಕಸ್ಮಾತ್ ಒಂದು ತುತ್ತು ಅನ್ನ ಸಿಗ್ತದೆ.
ಹ್ಞೂ.
5 ಗಾಡಿ 6 ಗಾಡಿ ಇಂಥರ್ತಕ್ಕೆ ಹೋದ್ರೆ ಊಟಕ್ಕೆ ಅನ್ನನೂ ಸಿಗಲ್ಲ, ಲಾಸ್ಟಿಗೆ ಗಾಡಿನೂ ಅವ್ರು ಓಡ್ಸೋಕ್ಕಾಗಲ್ಲ.
ಹ್ಞೂ. ಅಂದರೆ 100 ಗಾಡಿ 200 ಗಾಡಿ ಅವ್ರಿಗೆ ನಡೆಯುತ್ತೆ.
ಅವರೆಲ್ಲ ಅದು ಸಮುದ್ರದಾಗೆ ಯಾವ ಲೆಕ್ಕ ಹೇಳಿ, ಸಮುದ್ರದಾಗೆ ಎಷ್ಟೇ ತೋಡಿರೋ ಉದಾಹರಣೆ ಆ ಥರ ಬರುತ್ತೆ ಒಂದು ಒಬ್ಬ ಮನುಷ್ಯಗೆ.
ಹಾಂ. ಹಾಂ.
ಅವರೆಲ್ಲ ಒಂದು ಲೆಕ್ಕಾಚಾರಕ್ಕೆ ಬೆಳೆದೋ ಇರ್ತಾರೆ. ಅವ್ರಿಗೆ ದುಡ್ಡಿಗೆ ಅಂದರೆ ಏನು ಮಾಡೋ ವೃತ್ತಿಗೆ ಬೆಲೆ ಕೊಟ್ಕೊಂಡು ಹೋಯ್ತಾ ಇರ್ತಾರೆ ಅವ್ರು. ಅವ್ರದ್ದೆಲ್ಲ ಹೆಂಗಂದ್ರೆ ಒಂದು ಏನೋ ಒಂದು ಪೇಮೆಂಟ್ ಆಗಲಿ ಫಿಕ್ಸು, ಒಂದು ರೂಟ್ ಆಗಲಿ ಫಿಕ್ಸ್ ಇರುತ್ತೆ. ಈ ಏನೋ ಬೆಳೀತಾರೆ ಈಗ ಇಷ್ಟ. ಈಗ ನಾನೇ ಒಂದು ಅಪ್ರಾಕ್ಸಿಮೇಟ್ ಇನ್ನೊಂದು ಗಾಡಿ ತಂದೆ ಅಂದರೆ ನನಗೆ ಈಗ ಇದ್ರಾಗೆ 10,000 ಉಳಿತೈತೆ ಅಂದರೆ ಡ್ರೈವರಿಗೆ 30-40 ಸಾವಿರ ಸಂಬಳ ಕೊಡು ಅಂದರೆ ಏನು ಉಳಿದಿಲ್ಲ ಅಂದರೆ ಎಲ್ಲಿಂದ ಕೊಡ್ತೀನಿ?
ಹ್ಞೂ.
ಅವಾಗ ಸುಮ್ಮನೆ ಅವನಿಗೆ ಇಲ್ಲಿದ್ದೀನಿ ಅಲ್ಲಿದ್ದೀನಿ ಆಗ್ತೀನಿ ಈಗ ಬಾ ಆಗ ಬಾ ಅಂತ ಹಿಂಗೆ ಅಯ್ಯ ಅನ್ಸೋದು, ಲಾಸ್ಟಿಗೆ ಮಧ್ಯ ಮಧ್ಯದಾಗೆ ಗಾಡಿ ಬಿಟ್ಟು ಹೋಗೋದು, ಆಮೇಲೆ ನನ್ನ ಕೈಲೂ ಆ ಗಾಡಿ EMI ಕಟ್ಟೋಕ್ಕಾಗ್ತದೆ, ಇವೆಲ್ಲ ಅನುಭವಿಸ್ಬೇಕಾಗ್ತದೆ.
ಹಾಂ.
ಅದಕ್ಕೆ ಏನು ಅಂದರೆ ಆಸೆ ಕೊನೆ ಇಲ್ಲ ಈ ಫೀಲ್ಡಾಗೆ.
ಹಾಂ.
ಇರೋದ್ರಾಗ ನಿಮ್ಮದೇ ಒಂದು ಗಾಡಿ ಇಕ್ಕೋಬೇಕು, ಉದಾಹರಣೆ ಓಡಿಸ್ಕೋಬೇಕು. ಒಂದು ಗಾಡಿಗೆ ನಾನು 4 ತಿಂಗಳಿಂದ ಅಯ್ಯಂದಿದ್ದೀನಿ.
ಹಾಂ.
ಇದೊಂದು ಗಾಡಿ ನಾನೇ ಓನ್ ಕಮ್ ಡ್ರೈವರ್ ಆಗಿ ಜವಾಬ್ದಾರಿಯಾಗಿ ಓಡಿಸ್ಕೊಂಡೆ ಅಯ್ಯಂದಿದ್ದೀನಿ. ಇನ್ನು 2-3 ಗಾಡಿ ಮಾಡಿ ಅಂತೂ ಬೆಳೆಯೋಕ್ಕಾಗಲ್ಲ ಈ ಫೀಲ್ಡಲ್ಲಿ.
ಮುಂದೆನೂ
ಬೇಡಕ್ಕೂ ಬೇಡ, ಮುಂದೆಂತೂ ನರಕ ಅಂತೂ ತಪ್ಪಿದ್ದಲ್ಲ, ಸ್ವರ್ಗ ಸಿಗಲ್ಲ ಇದ್ರಾಗೆ.
ಹ್ಞೂ.
ನರಕ ಅದೇನೋ ಹೇಳ್ತಾರಲ್ಲ, ಸ್ವರ್ಗ ಮೇಲಾದಾಗ ಸಿಗುತ್ತೆ ಅಂತಲ್ಲ. ಇವತ್ತು ಗಾಡಿ ಹಾಕಿದ್ರೆ ಇಲ್ಲೇ ತೋರಿಸುತ್ತೆ ಸ್ವರ್ಗ ನರಕ.
ದೊಡ್ಡ ಗಾಡಿ ಚಿಕ್ಕ ಗಾಡಿ ಅಂತಲ್ಲ.
ಈ ಟೆಲಿಕಾಸ್ಟ್ ಎನಿ ಒನ್ ಒಂದು ಟೂ ವೀಲರಿಂದಲೇ ಸಂಪಾದನೆ ಮಾಡ್ತೀನಿ ಅಂತ ತಗೊಳಕ್ಕೆ ಇವತ್ತು ಆಂಡ್ರೆ ಬದುಕಕ್ಕಾಗಲ್ಲ.
ಹಾಂ.
ಇದರಿಂದ ಒಟ್ಟು ಅವ್ರಿಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇತ್ತು, ಒಂದು ಸ್ವಲ್ಪ ಏನೋ ಕಟ್ಕೊಂಡು EMI PMI ಕಟ್ಕೊಂಡು ಉಳಿಸ್ಕೋಬೋದು.
ಓಕೆ.
ಇವತ್ತಿನ ಖರ್ಚು ಹೆಂಗಿದೆ ಗೊತ್ತಾ ಗುರು?
ಹ್ಞೂ.
ಇವತ್ತಿನ ಲೆಕ್ಕ 50,000 ಸಂಪಾದನೆ ಮಾಡಿದ್ರೆ ಉಳ್ಕಂತಿರೋದೇ 15,000, 35,000 ಖರ್ಚು. ಅಂದರೆ ಈಗ ಡ್ರೈವರಿಗೆ ಸಂಬಳ ಅಂದರೆ ಅವ್ನಿಗೆ 10,000 ರೂಪಾಯಿ ಕೊಟ್ಟರೆ ಇನ್ನು 5,000 ರೂಪಾಯಿ ಗಾಡಿ ಉಳಿಸ್ಕೊಂತಾನೆ.
ಹಾಂ.
50,000 EMI ಕಟ್ಟಬೇಕು ಅಂದ್ರೆ ಅವನು ಮಿನಿಮಮ್ ಅಂದರೆ 10,000 ಅಂದರೂ 6 ಟ್ರಿಪ್ ಓಡಿಸ್ಬೇಕು. ಇವತ್ತು ಬಾಡಿಗೆ ಹೊಡೆದ್ರೆ ತಿಂಗ್ಳಿಗೆ 4-5 ಹೊಡೆಯೋಕ್ಕೆ ಕೈ ಆಗ್ತದೆ. ಇನ್ನು ಅವನು ಎಲ್ಲಿಂದ ಟ್ಯಾಕ್ಸ್ ಕಟ್ತಾನೆ, ಎಲ್ಲಿಂದ ಇನ್ಸೂರೆನ್ಸ್ ಕಟ್ತಾನೆ, ಟೈರ್ ಎಲ್ಲಿಂದ ಹಾಕ್ತಾನೆ? 5 ವರ್ಷ EMI ಯಾವ ನೀನು ಯಾವುದೇ ಒಂದು ಹೊಸ ಗಾಡಿ ತಂದರೂ 2 ವರ್ಷ 3 ವರ್ಷದ EMI ಇಲ್ವೇ ಇಲ್ಲ. ಹಂಗೆ ಹಾಕ್ಸಂತೀನಿ ಅಂದರೆ 60-70 ಸಾವಿರಕ್ಕೆ ಹೋಯ್ತದೆ.
ಹ್ಞೂ.
ಎಲ್ಲಿಂದ ಕಟ್ತಾರೆ 70,000? ಇನ್ನು ಡ್ರೈವರ್ಗೆ ಮಿನಿಮಮ್ ಅಂದರೆ ಒಂದು 30,000 ಸಂಬಳ, ಡೈಲಿ 300 ರೂಪಾಯಿ ಬಾಟ ಅಂದರೆ ಲಾಂಗಿಗೆ ಓಡಿಸ್ತಾರೆ. ಸುಮ್ಮನೆ ನಾವು ಯಾರನ್ನ ಕರೆದ್ಬಿಟ್ಟು ಒಂದು ಮಾನಸಿಕವಾಗಿ ಓಡಿಸ್ತೀಯಾ 6ಕ್ಕೆ 3 ಹಂಗೆ ಅಂತ ಹೇಳ್ಬಿಟ್ಟು ಓಡ್ತೀರ, ಅದೇ ಇಲ್ಲಿ ಬಂದು ಇಲ್ಲೇ ಬಿಡ್ತಾರೆ ಗಾಡಿ, ಅಲ್ಲಿ ಹೋದ್ರೆ ಅಲ್ಲೇ ಬಿಡ್ತಾರೆ.
ಹ್ಞೂ.
ಯಾಕಂದ್ರೆ ಅವ್ರ ಜೀವನ ಅನ್ನೋದಿರುತ್ತೆ ಡ್ರೈವರ್.
ಹಾಂ.
ಯಾಕಂದ್ರೆ ನಾನು ಇವತ್ತು ಡ್ರೈವರ್ ಆಗಿ ಕಷ್ಟಪಟ್ಟಿದ್ದೀನಿ, ಅದ್ರ ಕಷ್ಟ ಏನು ಅನ್ನೋದು ನನಗೆ ಗೊತ್ತು. ಇವತ್ತು ಒಬ್ಬ ನ್ಯಾಷನಲ್ ಓಡಿಸ್ತೀನಿ ಅಂದರೆ ಮಿನಿಮಮ್ ಅಂದರೆ 30-35 ಸಾವಿರ ಸಂಬಳ ಸಿಕ್ಕಿ ಡೈಲಿ 500 ರೂಪಾಯಿ ಪಕ್ಕ ಊಟ ತಿಂಡಿ ಅಂದರೆ ಅವನು ಒಂದು ಲಾಂಗ್ ಓಡಿಸ್ತಾನೆ ಅಂದರೆ ಅವ್ನು ಏನಾರ ಒಂದು ತಿನ್ಬೇಕು ಖುಷಿಯಾಗಿ ಅಂತಲೇ ಬರೋದು. ಯಾರು ಸುಮ್ಮನೆ ಚಿತ್ರಾನ್ನ ತಿನ್ನಕ್ಕೆ ಲಾಂಗ್ ಓಡ್ಸಕ್ಕೆ ಇಷ್ಟಪಡಲ್ಲ ಯಾರು.
ಹಾಂ.
ಈಗ ಅವನಿಗೆ ಗಾಡಿನೂ ಅವಂದಲ್ಲ, ಇದ್ಲ ಸಂಪಾದನೆನೂ ಅವಂದಲ್ಲ ಅಂದ್ರೆ ಏನು ಕುದಾರ ಅವ್ನು ಏನು ಓಡಿಸ್ತಾನೆ?
ಹಾಂ.
ಇವತ್ತು ಅವ್ನಿಗೆ 20,000 ಸಂಬಳ ತಿಂಗಳ ಕೊಟ್ಬಿಟ್ಟು ಊಟಕ್ಕೆ ಕಾಸಿಲ್ಲ ಅಂದರೆ ಓಡಿಸ್ತಾನೆ. ಇವತ್ತು 35,000 40,000 50,000 ತನಕ ಸಂಬಳ. ಇವತ್ತು ಒಂದು ಬೆಂಗಳೂರ ಮನೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತೀನಿ ಅಂದರೆ 50,000 ಮಿನಿಮಮ್ ಒಬ್ಬ ಮನುಷ್ಯ ದುಡಿದ್ರು ತೀರ್ದು ಜೀವನ.
ಹಾಂ.
ಅಂತದ್ರಾಗ ಬಂದ್ಬಿಟ್ಟು ನಮ್ಮ ಮಾನಸಿಕವಾಗಿ ಇವತ್ತು 4 ಟ್ರಿಪ್ ಹೊಡೆದ್ಬಿಟ್ರೆ ಈಗ ಗೋವಾ, ಬೆಂಗಳೂರು ಗೋವಾ 5,000 ರೂಪಾಯಿ ಕೊಡ್ತಾರೆ. 5,000 ರೂಪಾಯಿ ಕೊಟ್ಟು 4 ಟ್ರಿಪ್ ಹೊಡೆದ್ರೆ ಅವ್ನಿಗೆ ಎಷ್ಟು ಏನು ಉಳಿಯುತ್ತೆ? ಆವಾಗ ಏನು ಮಾಡ್ತಾನೆ, ಮಧ್ಯ ಮಧ್ಯದಾಗೆ ಬಿಟ್ಟೋಗ್ತಾನೆ. ಅವಾಗ ಡ್ರೈವರ್ ಸರಿ ಇಲ್ಲ, ಡ್ರೈವರ್ ಸರಿ ಇಲ್ಲ. ನಾವು ಕರೆಕ್ಟಾಗಿ ಸಂಪಾದನೆ ಕೊಟ್ಟಿರ್ತಾನೆ. ಈಗ ನಮ್ಮ ಹೊಟ್ಟೆ ತುಂಬಿದಂಗೆ ಅವ್ರ ಹೊಟ್ಟೆ ತುಂಬಿರತಾನೆ. ಇವತ್ತು ಅವನು ಡ್ರೈವರಾಗಿ ಓಡಿಸ್ಬೇಕು ಅಂದರೆ ಈಗ ನಾವೇ ಆಯಿತು, ಈಗ ಏನೋ ಬೇಡ ಹೇಳ್ತಾರೆ ಎಷ್ಟೋ ಜನ, ಡ್ರೈವರ್ಗಳು ಸರಿ ಇಲ್ಲ, ಡ್ರೈವರ್ಗಳು ಸರಿ ಇಲ್ಲ ಅಂತ.
ಹಾಂ. ಹಾಂ.
ಇವತ್ತು ನಾವು ಕೈ ತುಂಬ ಸಂಬಳ ಕೊಟ್ಟರೆ ಎಲ್ಲರೂ ನಾಡೆಲ್ಲ ನೆಂಟ್ರೆ ಅನ್ನಂಗೆ ದುಡ್ಡೇ ಇಲ್ಲ ಅಂದಮೇಲೆ ಯಾರು ಓಡಿಸ್ತಾರೆ?
ಹಾಂ.
ಇವತ್ತು ಅವ್ನಿಗೆ 20,000 4 ಟ್ರಿಪ್ ಓಡಿಸ್ಬಿಟ್ಟು, ಇಲ್ಲ 5 ಟ್ರಿಪ್ ಓಡಿಸ್ತೀವಿ 20,000 25,000 ಸಂಬಳ ಅಂತ. ಮಿನಿಮಮ್ ಅಂದ್ರೆ ನ್ಯಾಷನಲ್ ಪರ್ಮಿಟ್ ಅವನು ಗೋವಾ ಬೆಂಗಳೂರು ಓಡಿಸ್ತೀನಿ ಅಂದರೆ 10,000 ರಿಂದ 15,000 ರೂಪಾಯಿ ಊಟ ತಿಂಡಿ ಬರುತ್ತೆ. ಇನ್ನು 10,000 ಸಂಬಳಕ್ಕೆ ಅವನು ತಿಂಗಳೆಲ್ಲ ಓಡಿಸ್ತಾನೆ.
ಹ್ಞೂ.
ಲೋಕಲ್ ಓಡಿಸಿದ್ರೆ 30,000 ಸಂಬಳ ಐತೆ.
ಹ್ಞೂ.
ಇನ್ನು ಲಾಂಗಿಗೆ ನಮ್ಮ ಹತ್ರ ಬಂದು ಡ್ರೈವರ್ ನಿಲ್ಲಲ್ಲ, ಹಂಗೆ ಹಿಂಗೆ ಈ ಥರ ಅನ್ಕೊಂತಾರೆ. ಬಟ್ ಅದು ನಮ್ಮಲ್ಲೂ ತಪ್ಪಿದೆ. ನಾವು ಕೈ ತುಂಬ ಸಂಬಳ ಕೊಟ್ಟರೆ ಅವ್ರು ಇರ್ತಾರೆ ಅಷ್ಟೇ.
ಹಾಂ, ನಿಮ್ಗೆ ಉಳಿಬೇಕಲ್ಲ.
ಈಗ ನಾವು ಗಾಡಿ ಉಳಿದ್ರೆ ತಾನೇ ಗಾಡಿ ಹಾಕ್ಬೇಕು ಅಂತ ಆಸೆ ಪಡ್ತಿರೋದು.
ಹಾಂ.
ಇವತ್ತು ಉಳಿದಿದ್ದಕ್ಕೆ ಗಾಡಿ ಬಗ್ಗೆ ಆಸೆ ಇಲ್ಲ.
ಹಾಂ.
ಇವತ್ತೇನು ಉಳಿಯಲ್ಲ ಅಂತಲೇ ಗಾಡಿ ಬಗ್ಗೆ ಆಸೆನೂ ಇಲ್ಲ, ಗಾಡಿ ತರಬೇಕು ಅನ್ನೋದು ಇಲ್ಲ. ಇನ್ನೊಬ್ಬರಿಗೆ ನಮ್ಮ ಕೈಲಿ ಅನ್ನ ಹಾಕೋ ಶಕ್ತಿ ಇಲ್ಲ, ನಮ್ಮನ್ನ ನಾವು ದುಡ್ಕೊಂಡು ತಿನ್ಬೇಕು ಅಂತ ತಂದಿದ್ವಿ, ಅಷ್ಟಕ್ಕೆ ಆಸೆ ಪಡಬೇಕು.
ಹಾಂ.
ನಾವು ಇನ್ನೊಬ್ನಿಗೆ ಅನ್ನ ಹಾಕ್ತೀವಿ ಅಂತ ಹೋದ್ರೆ ನಮ್ಗೆ ನಮ್ಮ ಅನ್ನ ಕಿತ್ತಂತಾನೆ ಇವತ್ತು ಭಗವಂತ.
ಹಾಂ.
ಆ ಥರ ಮಟ್ಟಕ್ಕೆ ಬಂದಿದೆ. ಇದ್ರಾಗ ಏನಿಲ್ಲ ಗುರು, ಸಂಪಾದನೆ ಅಂತೂ ಮಾಡೋಕ್ಕಾಗಲ್ಲ. ಮುಂದಂತೂ ಎಲ್ಲರೂ ಹೆಂಗ್ ಗೊತ್ತಾ, ಲೋನ್ ತೀರಿರೆ ಗಾಡಿ ಉಳ್ಕಂತದಲ್ಲ, ಗಾಡಿ ತೊಗೊಂಡು ಏನ್ ಮಾಡ್ತಾರೆ? ಈಗ ಮನೆ ಲೋನ್ ತೀರಾದ್ಮೇಲೆ ಗಾಡಿ ಮನೆ ತಗ ತಗೊಂಡೋಗಿ ನಿಲ್ಸ್ಕೊಂಡು ಏನ್ ಮಾಡ್ತಾರೆ?
ಅಲ್ಲಿ ಸಂಪಾದನೆ ಇಲ್ಲ ಅಂದರೆ ಏನು ಮಾಡ್ತಾರೆ?
ಹ್ಞೂ, ಆವಾಗಲೂ ಇನ್ಸೂರೆನ್ಸ್ ಮತ್ತು ಟ್ಯಾಕ್ಸ್ ಕಟ್ಟಬೇಕಲ್ಲ?
ಕಟ್ಟಲೇಬೇಕಲ್ಲ. ಕಟ್ಟಲಿಲ್ಲ ಅಂದರೆ ಎಲ್ಲಿ ಈಗ ಇನ್ಸೂರೆನ್ಸ್ ಅನ್ನ ಅಕಸ್ಮಾತ್ ನಿಲ್ಸೋನೆ ಅನ್ಕ, ಅಕಸ್ಮಾತ್ ಲೇಟ್ ಆಗ್ಬೋದು. ಟ್ಯಾಕ್ಸು ಇವು ಯಾವುದೇ ಕಾರಣಕ್ಕೂ ಮಿಸ್ ಹೊಡೆಯಂಗಿಲ್ಲ. ನಿನ್ನ ಗಾಡಿ ನಿನ್ನ ಹೆಸ್ರಿಗೆ ಬಂತು ಅಂದರೆ ನೀನು ಲಾಸ್ಟಿಗೆ ಅದೇನಾರು ಹೆಚ್ಚು ಕಮ್ಮಿ ಆಗೋವರೆಗೂ ಆ ಟ್ಯಾಕ್ಸ್ ಓಡ್ತಲೇ ಇರುತ್ತೆ.
ಇದಕ್ಕೆ ನೀವು ಎಷ್ಟು ಕೊಟ್ಟು ತಂದಿದ್ರಿ ಚಾರ್ಸಿಗೆ?
ಕಂಟೈನರ್ ಕಟ್ತೀವಿ, ಒಂದು 2,10,000 ಆಯಿತು ಕಂಟೈನರು ಬೆಂಗಳೂರಲ್ಲಿ.
ಹಾಂ. ಹಾಂ, ಎಲ್ಲಿ ಬೆಂಗಳೂರಲ್ಲೇ ಕಟ್ಸಿದ್ರಿ? ಹಾಂ.
ಇನ್ನು ಮಾಮೂಲಿ ಗಾಡಿ ಎಲ್ಲ ಫುಲ್ಲು ಅಂತ ಅಂದ್ವಿ, 40,000 ಬರ್ತದೆ EMI.
ಹಾಂ. ಹಾಂ.
ಮಾಮೂಲಿ ಒಂದು ವರ್ಷ ಆಯಿತು.
ಹಾಂ.
ಈ ಮೊನ್ನೆ ಈ ತಿಂಗಳಲ್ಲೇ ಇನ್ಸೂರೆನ್ಸ್ ಕಟ್ಟಿದ್ದೀನಿ. ನೆಕ್ಸ್ಟ್ 5ನೇ ತಾರೀಕು ಟ್ಯಾಕ್ಸ್ ಐತೆ. ಒಟ್ಟು ಟೋಟಲಿ 75,000 ಖರ್ಚು ಬರುತ್ತೆ.
ಹಾಂ, ಇದಕ್ಕೆ ಚಾರ್ಸಿಗೆ ಎಷ್ಟಿದೆ?
ಚಾರ್ಜ್ ಬಂದು ಇವತ್ತು ನಾನು ಗಾಡಿ ತಗೊಂಡಾಗ 18ಕ್ಕೆ ಸಿಕ್ಕಿತ್ತು.
ಹಾಂ.
ಇವತ್ತು ರೇಟ್ ಇದೆ.
ಇವಾಗ ಅಷ್ಟೇ ಇದೆಯಾ?
ಇವತ್ತಿಲ್ಲ, 20 ಹೇಳ್ತಾರೆ ಕ್ಯಾಬಿನ್ ಚಾರ್ಜ್. ಕಂಟೈನರ್ ಗಿಂಟೈನರ್ ಎಲ್ಲ ಸೇರಿ 22 ಬೀಳುತ್ತೆ ಈಗ.
22.
22.
ಹಾಂ, ಅಂದರೆ ಇದಕ್ಕೆ ನಾರ್ಮಲ್ ಕಂಟೈನರ್ ಮತ್ತು ಓವರ್ಲೋಡ್ ಬಾಡಿ ಬರುತ್ತಾ?
ಓವರ್ ರೋಡ್ ಬಾಡಿ ಅಂತ ಏನಿಲ್ಲ, ಮಾಮೂಲಿ ಅಪಾರ್ಟ್ಮೆಂಟ್. ನಮ್ಗೆ ಏನಂದ್ರೆ ಪಾಸಿಂಗ್ ಈಗ 6.5 ಟನ್ ಪಾಸ್ ಆಗಬೇಕು ಅನ್ನೋ ಲೆಕ್ಕಾಚಾರ ಕಟ್ಸ್ಕೊಂತೀವಿ ಗಾಡಿ.
ಹ್ಞೂ.
ಈಗ ಎಲ್ಲಾರು ಒಂದು ಲೋಡ್ಗೆ ಹೋದ್ರೆ 6 ಟನ್ ಮಿನಿಮಮ್ ಅಂದ್ರೆ 6, 6.5 ಟನ್. ಇದ್ರಾಗ ಮಾತ್ರ ಯಾವುದೇ ಕಾರಣಕ್ಕೂ ಯಾರು ಹೇಳೋದು ಅಷ್ಟೇ, ನಮ್ಮ ಫ್ರೆಂಡ್ ಸರ್ಕಲಾಗಿ ಹೇಳೋದು ಅಷ್ಟೇ, ವೆಹಿಕಲ್ ಫೀಲ್ಡಿಗೆ ಮಾತ್ರ ಬರಬೇಡಿ, ಕಲಿಯೋಕ್ಕೂ ಹೋಗಬೇಡಿ.
ಹ್ಞೂ.
ಮುಂದೆ ಬಂದ್ರೆ ಅಂತೂ ತುಂಬ ಏನು ಗೊತ್ತಾ, ಇದು ಟಿಕ್ ಟಾಕ್ ಜೀವನ ಹೆಂಗ ವೆಹಿಕಲ್ ಫೀಲ್ಡ್.
ಬಂದರೆ ಹಾಳಾಗೋಗ್ತೀರಾ? ಹ್ಞೂ.
ಯಾಕಂದರೆ ಟಿಕ್ ಟಾಕ್ ಎನಿ ಟೈಮ್ ಸುಮ್ಮನೆ ಟೈಮ್ ಪಾಸಿಂಗ್ ನೋಡ್ಬೋದು.
ಹ್ಞೂ.
ಇವತ್ತಿನ ಸಂಪಾದನೆನೂ ಅಷ್ಟೇ, ಟೈಮ್ ಪಾಸಿಂಗ್ ಮಾಡ್ಬೇಕಷ್ಟೇ ಈ ಫೀಲ್ಡಾಗೆ.
ಹ್ಞೂ.
ಕಷ್ಟಪಟ್ಟರೆ ನಾನು ಕಷ್ಟಪಡ್ತೀನಿ ಎಂದು ಬೆಳೆಯೋದು ಸುಳ್ಳು. ಇವತ್ತು ಬಂಡವಾಳ ಮಿನಿಮಮ್ ಅಂದ್ರೆ ನಮ್ದು ಈಗ ಲೋನು ಇದೆಲ್ಲ ಕ್ಲಿಯರ್ ಆಗೋಷ್ಟು 30 ಲಕ್ಷ ಬೀಳುತ್ತೆ. ಡೆಡ್ ಅಮೌಂಟ್ 30 ಲಕ್ಷ ಬೀಳುತ್ತೆ.
ಹ್ಞೂ.
ನಾನು ಅಕಸ್ಮಾತ್ 5 ವರ್ಷ ಬಿಟ್ಟು ಮಾರಿದ್ರೆ 13 ಲಕ್ಷ ಗಾಡಿ ಹೋಗ್ತದೆ.
ಹ್ಞೂ.
ಎಷ್ಟು ಪ್ರಾಫಿಟ್ ಆಯಿತು ನಮಗೆ?
ಏನು ಉಳಿಯಲ್ಲ.
30 ಲಕ್ಷಕ್ಕೆ 13 ಲಕ್ಷ ಎಷ್ಟು ಪ್ರಾಫಿಟ್ ಆಯಿತು? ಅದು ನಾವು ನೀಟಾಗಿ ಮೇಂಟೈನ್ ಮಾಡಿದರೆ 13, ಇಲ್ಲ ಅಂದರೆ 10.
ಹ್ಞೂ, ಅದು ಮತ್ತೆಲ್ಲ ಟೈರ್ ಕರೆಕ್ಟಾಗಿದ್ದರೆ ಮಾತ್ರ.
ಕರೆಕ್ಟಾಗಿದ್ರೆ ಮಾತ್ರ.
ಹಾಂ.
ಇಲ್ಲ ನೀಟಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಏನಕ್ಕೂ ಬೆಲೆ ಇಲ್ಲ.
ಹ್ಞೂ.
ಇನ್ನು ಈಗ ಒಂದು ವರ್ಷ ಲೋನ್ ಕಟ್ಟಿದ್ದೀನಿ, ಇನ್ನು 4 ವರ್ಷ ನಾವು ಈ ಜೀವನದಲ್ಲಿ ನಿಭಾಯಿಸಿ ಮುಂದಕ್ಕೆ ಬಂದಮೇಲೆ ನಾವು ಬಂದ್ವಿ ಅಂತ ಹೇಳ್ಕೋಬೇಕು.
ಹಾಂ.
ಇನ್ನು 4 ವರ್ಷ ಅಲ್ಲ, ಲಾಸ್ಟಿಗೆ ಒಂದು ತಿಂಗಳು ಲೋನ್ ಕಟ್ಟೋಕ್ಕೂ ಕಷ್ಟ ಐತಿ ಇವತ್ತಿನ ಜೀವನ. ನೋಡ್ಬೇಕು ಇನ್ನು ಮುಂದೆ ಹೆಂಗೆ ಹೆಂಗೆ.
ಹಾಂ.
ಇದ್ರಾಗೇನಿಲ್ಲ ಗುರು, ಸಂಪಾದನೆ ಅಂತ ಇಲ್ಲ, ಬರಬಾರ್ದು ಯಾವುದೇ ಕಾರಣಕ್ಕೂ.
ಹಾಂ, ಬರಬಾರ್ದು ಡ್ರೈವಿಂಗ್ ಫೀಲ್ಡಿಗೆ.
ಇನ್ನು ಮುಂದೆ ಬರೋದು ಏನು ಗೊತ್ತಾ, ಇವತ್ತು ನಾವು ಕಷ್ಟಪಟ್ಟು ಏನಂದ್ರೆ ಜೀವನದಲ್ಲಿ ಅವತ್ತು ನಾವು ಹೈಯೆಸ್ಟ್ ಓದಿದ್ರೆ ನಮ್ಗೆ ಈ ಫೀಲ್ಡ್ ಅಲ್ಲ, ಹೈಯೆಸ್ಟ್ ನಾವು ಓದಿರೋದು SLC ಅಷ್ಟೇ.
ಹ್ಞೂ. ಹಾಂ, ನೀವು ಎಷ್ಟು ಓದಿದ್ರಿ? ಹಾಂ.
ಅದಕ್ಕೆ ಈ ಫೀಲ್ಡಿಗೆ ಬಂದಿದ್ದೀವಿ.
ಹಾಂ.
ಇಲ್ಲ ಅಂದಿದ್ರೆ ಒಳ್ಳೆ ಎಜುಕೇಷನ್ ಇವತ್ತಿನ ಮಕ್ಕಳಿಗೆಲ್ಲ, ನಮ್ಮ ಒಂದು ಮಗಳಿಗೆ ಮಗನಿಗೆ ಆಗಲಿ ಮುಂದೆ ಹೈಯರ್ ಎಜುಕೇಷನ್, ಬಟ್ ಈ ಫೀಲ್ಡ್ ಬೇಡ.
ಹಾಂ.
ಇದ್ರಾಗ ಏನೂ ಆಗಲ್ಲ ಸಂಪಾದನೆ.
ಅಂದರೆ ಹಾಂ, ಈ ಫೀಲ್ಡಲ್ಲಿ.
ಮುಂದಕ್ಕೆ ಬದುಕ್ತೀನಿ ಅನ್ನೋದು ಸುಳ್ಳು ಈ ಫೀಲ್ಡಲ್ಲಿ
ಹಾಂ.
ಆಗಲ್ಲ. ಏನು ಇನ್ನೂ ಈ ಟೆಲಿಕಾಸ್ಟ್ ಗಾಡಿ ತರಬೇಕು ಅನ್ನೋ ಆಸೆಗೆ ಇದ್ದಾರೆ ಎಷ್ಟೋ ಜನ. ಹೆಂಗೆ ಅಂದ್ರೆ ಅವ್ರಿಗೆ ಗೊತ್ತಿಲ್ದಿರೋ ತರಬೇಕು, ಏ ಬಿಡು 50,000 EMI ಕಟ್ಟಿ 20 ಉಳಿಲಿ ಆ ಥರ ಅನ್ಕೊಂತಾರು. 100ಕ್ಕೆ 90% ತರ್ತಾರೆ.
ಹ್ಞೂ, ಮತ್ತು ಕಂಪನಿಗಳಲ್ಲಿ ಜಾಸ್ತಿ ಆಗ್ತದೆ.
ಅವ್ರಿಗೆ ತಂದ ಮೇಲೆ ಗೊತ್ತಾಗ್ತದೆ. ಕಂಪನಿಗಳು ಅಂದ್ರೆ ಹೆಂಗ್ ಗೊತ್ತಾ, ಈಗ ಸಾವಿರಾರು ಗಾಡಿಗಳಿಗೆ ಅವ್ರಿಗೆಲ್ಲ ಲೆಕ್ಕ ಬರಲ್ಲ.
ಹಾಂ.
ಅವರೆಲ್ಲ ಸಂಪಾದನೆ ಮಾಡ್ಕೊಂಡು ಆಲ್ರೆಡಿ ಈಗ 10 ವರ್ಷದಿಂದ ಅವರೆಲ್ಲ ಒಳ್ಳೊಳ್ಳೆ ಬ್ಯಾಕ್ಗ್ರೌಂಡ್ ಇಟ್ಕೊಂಡಿರ್ತಾರೆ. ಅವ್ರ ಹೆಂಗ ನಡೆದೋಯ್ತದೆ. ಏನು ಇಲ್ಲದೆ ಸಿಂಗಲ್ ಗಾಡಿನ ಹೋಗ್ಬಿಟ್ಟು ದೊಡ್ಡ ಬುಡ ಅಲ್ಲಾಡ್ಸಕ್ಕಾಗ್ತದ ಅಂಥದ್ದು ಅಂತ ಇದ್ರೆ ಬ್ಯಾಕ್ಗ್ರೌಂಡ್ ಸಪೋರ್ಟಾಗಿ ಮಾಡ್ಕೊಂಡವ್ರಿಗೂ ಒಂದು ಸ್ವಲ್ಪ ಹಣಕಾಸು ಸಂಪಾದನೆ ಮಾಡ್ಕೋಬೋದು.
ಹಾಂ. ಹಾಂ.
ಬರೇ ಮಾರ್ಕೆಟ್ ಬಾಡಿಗೆ ಅಂತ ಓಡಿದ್ರೆ ಅವ್ರಿಗೆ ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೆ ಗಾಡಿನೇ ತರಬಾರ್ದು.
ಹ್ಞೂ.
ಆಮೇಲೆ ಇನ್ನೊಂದು ಏನಂದ್ರೆ ಟೆಲಿಕಾಸ್ಟ್ ಯಾರ ಒಬ್ಬ ಡ್ರೈವರ್ಗೆ ನಾನು ಕೇಳೋದು ಇಷ್ಟೇ ಮಾನ್ಯತೆಯಿಂದ, ಯಾವಾರ ಒಳ್ಳೊಳ್ಳೆ ಟ್ರಾನ್ಸ್ಪೋರ್ಟ್ ಆಗಿದ್ರೆ ನಿಮ್ಮದೇ ಕೆಲಸ ಮಾಡಲಿ, ನಿಮ್ಮದೇ ಕೆಲಸ ಮಾಡಲಿ, ನಾಲ್ಕು ಸಂಪಾದನೆ ಆಯ್ತದೆ. ಅವ್ರ್ಯಾರ ಹೇಳಿದ್ರು ಗಾಡಿ ತಂಬ, ಏ ಒಂದು ಗಾಡಿ ಹಾಕೊಂಡ್ರೆ ನಿನ್ಗೆ 50,000 ಉಳಿತದೆ, ಹೋಗ ಒಂದು ಗಾಡಿ ಆಯ್ತದೆ, ಆ ಥರ ಅನ್ಕೊಂಡು ತಂದಾಗ ಇಲ್ಲಿ ಗೊತ್ತಾಗ್ತದೆ.
ಹ್ಞೂ
ನಾನು ಅಲ್ಲಿ ಇದ್ದಿದ್ರೆ ಹೆಂಗ ಒಂದು ನಮ್ಮ ಓನರ್ ತೆಗಿದ್ದಿದ್ರೆ ಹೆಂಗ ಚೆನ್ನಾಗಿರ್ತದೆ. ನಮಗೆ ಏನು ಅಂದ್ರೆ ನಾವೆಲ್ಲ ಸಿಂಗಲ್ ಗಾಡಿ ಓನರ್ ತೆಗೆ ಓಡಿಸ್ಕೊಂಬಂದಿದ್ದು. ನಮಗೆ ಕೊಟ್ಟಿರೋ ಹಿಂಸೆ ಇವತ್ತು ನಾವು ಗಾಡಿ ತಗೊಳಕ್ ಕಾರಣ ಅಷ್ಟೇ.
ಹಾಂ
ನಾವು ಒಳ್ಳೊಳ್ಳೆ ಟ್ರಾನ್ಸ್ಪೋರ್ಟ್ಗಳಿಗೆ ಕೈ ತುಂಬ ಸಂಬಳ ಬರೋಂಥ ತೆಗಿದ್ರೆ ನಮಗೆ ಗಾಡಿ ಫೀಲ್ಡ್ ತರ್ತಿರ್ಲಿಲ್ಲ, ನಮಗೂ ಆ ಆಸೆನೂ ಇರ್ತಿರ್ಲಿಲ್ಲ.
ಹ್ಞೂ.
ನಾವೇನೋ ಸಿಂಗಲ್ ಗಾಡಿ ಇರ್ತಾ ಇದ್ದು ಒಳ್ಳೆ ಮೈಲೇಜ್ಗಳು ಇದನ್ನೆಲ್ಲ ನೋಡಿ ಅಟ್ಲೀಸ್ಟ್ ಎಷ್ಟು ದಿನ ಅಂತ ಮಾಡೋಕ್ಕಾಗ್ತದೆ ಅನ್ನೋ ಒಂದು ತಾಣಕ್ಕೆ ಒಂದು ಗಾಡಿ ಹಾಕೋಬೇಕು ಅಂತ ಹಾಕೊಂಡಿದ್ದೀನಿ.